ಯಾರಿಗೆ ಹೇಳೋಣ ನಮ್ ಪ್ರಾಬ್ಲಮ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಕ್ಷ್ಮೀ ಬಾಗಲಕೋಟೆ. ಇವತ್ತು ಬೆಂಗಳೂರಿನ ಜಂಜಾಟಕ್ಕೆ ಬ್ರೇಕ್ ಹಾಕಿ ಒಂದ್ ಕೊಂಚ ಆ, ಹಳ್ಳಿ ಕಡೆಗೆ ನನ್ನ ಚಿತ್ತವನ್ನ ಹರಿಸಿರುವಂತದ್ದು ನಮ್ಮ ಅಶ್ವವೇಗ ತಂಡ ಇದೀಗ ಇರುವಂತಹದ್ದು ಆನೇಕಲ್ ತಾಲೂಕಿನ ಕೊಮ್ಮಸಂದ್ರದಲ್ಲಿ. ಇಲ್ಲಿ ಏನೆಲ್ಲ ಸಮಸ್ಯೆಗಳಿದಾವೆ, ಜನರು ಹೇಗಿದ್ದಾರೆ, ಅವರ ಜೀವನ ಹೇಗ್ ನಡೀತಾ ಇದೆ, ಎಷ್ಟು ಆರಾಮದಾಯಕವಾಗಿ ಅವರು ಕೆಲಸವನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿ ನೋಡ್ತಾ ಹೋಗೋಣ ಬನ್ನಿ. ಕೊಮ್ಮಸಂದ್ರದಲ್ಲಿ ಸಮಸ್ಯೆಗಳ ಸಾಗರವೇ ಎದ್ದು ಕಾಣ್ತಾ ಇರುವಂತಹದ್ದು. ಇಲ್ಲಿ ಸಾಕಷ್ಟು ಜನರಿದ್ದಾರೆ, ಸ್ಥಳೀಯರು, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ ಏನೆಲ್ಲ ಸಮಸ್ಯೆಗಳು ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿ. ಆದ್ರೆ ಅದಕ್ಕೂ ಮುನ್ನ ನಮ್ಮ ಕಣ್ಣಿಗೆ ಕಾಣುವಂತಹದ್ದು ಅಂತಂದ್ರೆ ರಸ್ತೆ ಸರಿಯಾಗಿಲ್ಲ ಅನ್ನುವಂಥದ್ದು. ನಾವು ಅಲ್ಲಿಂದ ಬರ್ತಾನೆ ನೋಡ್ಕೊಂಡ್ ಬಂದ್ವಿ. ಒಂದು ದಿನ ಬರೋದಕ್ಕೆ ನಮ್ಗೆ ಇಷ್ಟ ಕಷ್ಟ ಆಗ್ತಾ ಇದೆ. ಇಲ್ಲೇ ಓಡಾಡುವಂತಹ ಜನರು ಎಷ್ಟು ಮಟ್ಟಿಗೆ ಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ, ಏನೆಲ್ಲ ಸಮಸ್ಯೆಗಳಾಗಿದೆ ಅಂತ ಕೇಳ್ತಾ ಹೋಗ್ತೀನಿ. ಯಜಮಾನ್ರೆ ನಮಸ್ತೆ, ತಮ್ಮ ಹೆಸರು?
ಗೋವಿಂದರಾಜು.
ಎಷ್ಟು ವರ್ಷದಿಂದ ತಾವಿಲ್ಲಿದ್ದೀರಾ? ಇಲ್ಲೇ ಹುಟ್ಟಿ ಬೆಳೆದಿದ್ದ ಅಥವಾ ನಿಮ್ಮೂರ್ ಬೇರೆನಾ?
ಇಲ್ಲಿ ನಾವಿಲ್ಲೇ ಮೂಲ ನಿವಾಸಿಗಳು.
ಓಕೆ. ಮೊದಲಿನ ನಿಮ್ಮೂರು ಹೇಗಿತ್ತು, ಈಗಿನ ನಿಮ್ಮೂರು ಹೇಗಿದೆ?
ಮೊದಲು ಊರಿಗೆ ತುಂಬ ಹಸಿರು ಹಚ್ಚಿಗಿತ್ತು, ರೋಡುಗಳು ತುಂಬ ಚೆನ್ನಾಗಿತ್ತು. ಚಿಕ್ಕದಾಗಿದ್ರೇನು ಮಣ್ಣು ರೋಡ್ ಆದ್ರೇನು ಚೆನ್ನಾಗಿತ್ತು. ಇವಾಗ ತುಂಬ ಗಾಡಿಗಳು, ವೆಹಿಕಲ್ಸ್, ವಾಹನಗಳು ಓಡಾಡೋದ್ರಿಂದ, ಅದು ಟಿಪ್ಪರ್ ಲಾರಿಗಳು ತುಂಬ ವೆಯ್ಟ್ ಆಗಿರೋಂಥವು, ಈ ಮ್ಯಾಪ್ ಹಾಕ್ಕೊಂಡು ಬಂದ್ಬಿಡ್ತಾರೆ. ಕೆಲವೊಂದು Dommasandra main road, Dommasandra to Sarjapura, Sarjapura to Bengaluru main road block ಆಯಿತು ಅಂದರೆ ಈ ಕಡೆ ಬಂದ್ಬಿಡ್ತವೆ ಎಲ್ಲನೂ. ಈ ಕಡೆ ಕೊಮ್ಮಸಂದ್ರ, ಸೋಂಪುರ ಗೇಟು ಈ ಥರ ಹೋಗ್ತವೆ. ತುಂಬ ಧೂಳು ಇಲ್ಲಿ, ಮಾಲಿನ್ಯ ಜಾಸ್ತಿ ಆಗೈತೆ, ಪೊಲ್ಯೂಷನ್ ಜಾಸ್ತಿ ಆಗ್ಬಿಟ್ಟೈತೆ. ಮಕ್ಕಳು, ವಯಸ್ಸಾದವರು ಇಲ್ಲಿ ಓಡಾಡೋದಕ್ಕೆ ತುಂಬ ಕಷ್ಟ ಆಗಿದೆ. ರೋಡುಗಳು ತುಂಬ ಗುಂಡಿ ಬಿದ್ದೋಗ್ಬಿಟ್ಟವೆ, ಅದನ್ನು ಸರಿ ಮಾಡಿಲ್ಲ. ಮಳೆ ಬಿತ್ತಂತ ಅಂದರು ಬಿದ್ದಿದೆ ಅಂದರೆ ಮಳೆ ಆಯಿತು ಅಂತ ಓಡಾಡೋಕ್ಕಾಗಲ್ಲ ಈಚೆ, ಟೂ ವೀಲರ್ಸ್ ಅಂತೂ ಓಡಾಡೋಕ್ಕಾಗಲ್ಲ. ತುಂಬ ಸಮಸ್ಯೆ ಆಗಿದೆ. ಇದರಿಂದ ಈ ವಯಸ್ಸಾದವ್ರಿಗೆ ಆರೋಗ್ಯದ ಮೇಲೆ ತುಂಬ ಪರಿಣಾಮಕಾರಿ ತೊಂದರೆಗಳಾಗಿದೆ.
ಈಗ ರಸ್ತೆದ್ ಒಂದು ನಮ್ಮ ಕಣ್ಣಿಗೆ ಕಾಣ್ತಾ ಇರುವಂತಹ ಸಮಸ್ಯೆ ಒಂದು ಕಡೆ ಆದ್ರೆ ಬೇರೆ ಏನೆಲ್ಲ ಸಮಸ್ಯೆಗಳು ನಿಮ್ಮೂರಲ್ಲಿ ಈ ಹಳ್ಳಿಯಲ್ಲಿ ಕಂಡು ಬರ್ತಾ ಇರುವಂತಹದ್ದು?
ಇದೇ ಫಸ್ಟ್ ಆಫ್ ಆಲ್ ಇಲ್ಲಿ ರಸ್ತೆ ಚೆನ್ನಾಗಿ ಆಗಬೇಕು.
ಓಕೆ.
ರಸ್ತೆ ಒಂದು ಚೆನ್ನಾಗಿ ಆಯಿತು ಅಂದ್ರೆ ಚರಂಡಿಗಳು ಸರಿಯಾಗಿಲ್ಲ, ಚರಂಡಿಗಳ ವ್ಯವಸ್ಥೆನೂ ಚೆನ್ನಾಗಿಲ್ಲ.
ಓಕೆ.
ನೀರಿನ ವ್ಯವಸ್ಥೆ ಈಗೀಗ ಸ್ವಲ್ಪ ಪರವಾಗಿಲ್ಲ, ಮುಂಚೆ ಅದು ತೊಂದರೆ ಇತ್ತು ನಮಗೆ. ಮೇಯ್ನು ಅದೇ ರಸ್ತೆಗಳು ಚೆನ್ನಾಗಿ ಆಗಬೇಕು. ರಸ್ತೆಗಳದೇ ತುಂಬ ಪ್ರಾಬ್ಲಮ್ ಆಗಿರೋದು. ಇಲ್ಲಿ ಜನಸಂಖ್ಯೆನೂ ಬೆಳೆದೋಯ್ತು. ಇಲ್ಲಿ ಸ್ಥಳೀಯರಲ್ದಿರ ಬೇರೆ ಜನಗಳು ಜಾಸ್ತಿ ಬಂದಿದ್ದಾರೆ, ಹಿಂದಿಯವರು, ಹೊರಗಿನವರು, ಅವರವರು ಹೌದು, ಹೊರಗಿನವರೇ ಜಾಸ್ತಿ ಇರೋದು.
ಹಿಂದಿಯವರೇ.
ಈ ಬಾಡಿಗೆಗಿದ್ದು ಕೂಲಿ ನಾಲಿ ಮಾಡ್ಕೊಂಡು ಅವ್ರ ಜನಸಂಖ್ಯೆ ಜಾಸ್ತಿ ಆಗಿದೆ.
ಅದರಿಂದ ಈ ರಸ್ತೆಗಳು ಚೆನ್ನಾಗಿಲ್ಲ.
ಓಕೆ.
ಫಸ್ಟ್ ರಸ್ತೆಗಳು ಚೆನ್ನಾಗಿ ಆಗಬೇಕು.
ಈಗ ಅಭಿವೃದ್ಧಿಯನ್ನ ಮಾಡೋದಕ್ಕೆ ಅಂತ ಹೇಳಿ ಸರ್ಕಾರಗಳು ಬಂದಿರುವಂತಹದ್ದು ನಮಗೆ ಗೊತ್ತು, ನಿಮಗೆ ಗೊತ್ತು. ಆದ್ರೆ ಸರ್ಕಾರಗಳು ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಾ ಇದಾವ? ನಿಮ್ಮ ಕ- ಊರಿಗೆ ಏನೆಲ್ಲ ಏನಾದ್ರೂ ಹೆಲ್ಪ್ ಮಾಡಿದಾರ, ಸಹಾಯ ಮಾಡಿದಾರ, ಅಭಿವೃದ್ಧಿ ಮಾಡಿದಾರ?
ಇಲ್ಲ, ನನಗೆ ಗೊತ್ತಿದ್ದಂಗೆ ಆ ಥರ ನಮ್ಮ ಹಳ್ಳಿಗೆ ಆಗಿಲ್ಲ, ಸರಿಯಾಗಿ ಆಗಿಲ್ಲ. ನಮ್ಮ ಪಂಚಾಯಿತಿ ಮುತ್ತನಲ್ಲೂರು ಪಂಚಾಯಿತಿ, ನಮ್ಮ ಕೊಮ್ಮಸಂದ್ರ ರೋ ರಸ್ತೆಗಳು ತೊಂದರೆನೇ ಆಗಿಲ್ಲ, ಅಷ್ಟೊಂದು ಪ್ರಗತಿ ಕಾಣಿಲ್ಲ.
ಓಕೆ.
ರಸ್ತೆಗಳು ಫಸ್ಟ್ ಆಗಬೇಕು.
ಈಗ ಮಳೆ ಬಂದ್ರೆ ನಿಮ್ಮೂರಲ್ಲಿ ಏನೆಲ್ಲ ಸಮಸ್ಯೆಗಳಾಗ್ತವೆ?
ಮಳೆ ಬಂದರೆ ಓಡಾಡೋಕ್ಕಾಗಲ್ಲ, ಗುಂಡಿಗಳು ತುಂಬ ನೀರು ಇರ್ತೈತೆ. ಆ ನೀರಲ್ಲಿ ವಾಹನ ಎಲ್ಲಿ ಚ ಚಲಾಯಿಸಬೇಕು ಅಂತ ಗೊತ್ತಾಗಲ್ಲ. ತುಂಬ ಸಮಸ್ಯೆ ಆಗಿದೆ.
ಓಕೆ ಓಕೆ ಯಜಮಾನ್ರೆ ನಮಸ್ತೆ.
ಹೌದು,
ಹಾಂ, ನಮಸ್ಕಾರ.
ಆ, ತಾವು ಇಲ್ಲಿ ಅವರೇನಾ?
ಹಾಂ, ಇಲ್ಲೇ ಅವರೇ.
ಹೇಗಿದ್ದೀರಾ ಸದ್ಯಕ್ಕೆ?
ಚೆನ್ನಾಗಿದ್ದೇವೆ, ಚೆನ್ನಾಗಿದ್ದೀವಿ ಮೇಡಮ್.
ಹೇಗಿದ್ದೀರಾ? ಅಲ್ಲ, ರಸ್ತೆಗಳ ಇಂತಹ ಸಮಸ್ಯೆಗಳ ಮಧ್ಯೆಯೂ ಚ- ಚೆನ್ನಾಗಿದ್ದೀರಾ ತಾವು?
ಹ್ಞೂ, ಚೆನ್ನಾಗಿದೆ.
ಓಕೆ, ಒಂದು ಕಡೆಗೆ ರಸ್ತೆಗಳು ಸರಿ ಇಲ್ಲ ಅನ್ನುವಂಥದ್ದು ಅವ್ರು ಹೇಳಿದ್ರು. ಸೊ ಯಾವ್ದಾದ್ರು ನೀವು ಘಟನೆಗಳನ್ನ ನೋಡಿದೀರಾ? ಬಿದ್ದಿರುವಂತದ್ದಾಗಿರ್ಬೋದು, ಸ- ಸಣ್ಣ ಪುಟ್ಟ ಗಾಯಗಳಾಗಿರುವಂತದ್ದು?
ಆಗಿದೆ ಮೇಡಮ್. ಎರಡು ದಿನದಲ್ಲಿ ಕೂಡ ಯಾವುದೋ ಒಂದು ಕಾರು ಒಂದು ಬೈಕೆಲ್ಲ ಟಚ್ ಆಗಿ ಅಲ್ಲೇ ಬಿದ್ದಿದ್ರು. ಓಡಾಡಕ್ಕೆ ಕೂಡ ಆಗೋದಿಲ್ಲ. ಹೆಂಗೆ ಅಂದರೆ ನಡ್ಕೊಂಡು ಹೋಗೋರಂತೂ ಹೋಗೋದೇ ಇಲ್ಲ, ಕೆಸರು ಗದ್ದೆ ಆಗ್ಬಿಟ್ಟಿರುತ್ತೆ. ಮತ್ತು ತುಂಬ ಪ್ರಾಬ್ಲಮ್ ಅಂದರೆ ದೊಡ್ಡ ದೊಡ್ಡ ವೆಹಿಕಲ್ ಬಂದು ಬರುತ್ತೆ. ಇದು ಚಿಕ್ಕ ರಸ್ತೆ ಆಗಿರೋದಕ್ಕೋಸ್ಕರ ದೊಡ್ಡ ಟ್ರಕ್ಗಳೇ ಬಂದ್ಬಿಡ್ತದೆ ಗೂಗಲ್ ಮ್ಯಾಪ್ ಹಾಕ್ಕೊಂಡು. ಅವಾಗ ನಾವು ಟೂ ವೀಲರ್ ಆಗಲಿ ನಡ್ಕೊಂಡು ಹೋಗೋಕೆ ಕೂಡ ಆಗೋದಿಲ್ಲ. ಆಗದಿರೋ ತುಂಬ ಜನಗಳಿಗೆ ತುಂಬ ಸಮಸ್ಯೆ ಆಗುತ್ತೆ. ಆವಾಗ ಅವಾಗ ಸ್ಕೂಲ್ ಬಸ್ಗಳು ಬಂದರು ಅವು ಸರಿಯಾಗಿ ಹೋಗೋಕ್ಕಾಗ್ದಿರೋ ಫುಲ್ ಸ್ಕೂಲ್ಗಳು ಬರೋ ಬರೋ ಬರೋದಕ್ಕೆ ಜನ ಓಡಾಡೋಕ್ಕೆ ಆಗೋದಿಲ್ಲ. ಮತ್ತು ಈ ಎರಡು ಗಾಡಿನೂ ಜಾಮ್ ಆಗಿಬಿಟ್ಟು ಒಂದೊಂದು ದಿನ ಒಂದು ದಿನ ಎರಡು ದಿನ ಒಂದೊಂದು ಸಲ ಜಾಮ್ ಆಗಿಬಿಡುತ್ತೆ. ಸ್ಕೂಲ್ ಟೈಮಲ್ಲಿ ಜಾಮ್ ಆಗಿಬಿಡುತ್ತೆ ಮೇಡಮ್.
ಓಕೆ.
ಹ್ಞೂ.
ಈಗ ಆ, ಊರಲ್ಲಿರೋ ಸಮಸ್ಯೆನ ಇಲ್ಲಿ ಒಬ್ರು ಯಜಮಾನ್ರು ಹೇಳಿದ್ರು. ಈಗ ರೇಟ್ಗಳು ಜಾಸ್ತಿ ಆಗ್ತಿದಾವೆ, ನಿಮ್ಗೆ ಗೊತ್ತಿದ್ಯಾ?
ಹಾಂ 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 ಹಾಲಿನ ರೇಟು ಅದು ಆಗ್ತಾನೇ ಇದೆ ಮೇಡಮ್.
ಹಾಲಿನ ರೇಟು, ಗ್ಯಾಸ್ ರೇಟು ಈ ಎಲ್ಲವೂ ಜಾಸ್ತಿ ಮಾಡ್ತಿದಾರಲ್ಲ ಎರಡೂ ಸರ್ಕಾರಗಳು, ಏನ್ ಹೇಳ್ತೀರಾ?
ಅದು ತಪ್ಪು ಮೇಡಮ್. ಒಂದೊಂದು ಸಲ ಅದನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು. ಪ್ರತಿ ಸಲನೂ ಸ್ವಲ್ಪ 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 ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇದ್ದಾಗ ಅದು ಅಲ್ಲಿ ಹಾಲಿನ ರೇಟು ಪೆಟ್ರೋಲ್ ರೇಟ್ ಜಾಸ್ತಿ ಆದರೂ ಇಲ್ಲಿ ಎಲ್ಲ ಪ್ರತಿಯೊಂದು ತರಕಾರಿಯಿಂದ ಹಿಡಿದು ಎಲ್ಲ ರೇಟ್ ಜಾಸ್ತಿ ಆಗ್ತಾ ಬರುತ್ತೆ. ಜಾಸ್ತಿ ಆಗ್ತಾ ಬಂದಾಗ ಕೂಲಿನೂ ಜಾಸ್ತಿ ಮಾಡ್ತಾ ಇದ್ದಾಗ ಅದು ವೇ ಸರ್ ಬ್ಯಾಲೆನ್ಸ್ ಮಾಡೋಕ್ಕಾಗ್ದಿರ ತುಂಬ ಜನಗಳಿಗೆ, ಬಡವ್ರಿಗೆ ತುಂಬ ತೊಂದರೆ ಆಗುತ್ತೆ. ಆ ಅಂಗಡಿನಲ್ಲೂ ರೇಟ್ ಜಾಸ್ತಿ ಮಾಡಿಬಿಡ್ತಾರೆ. ನಾವೇನಾದರೂ ಬೇರೆ ಅಂಗಡಿಗೆ ಏನಾದರೂ ತೆಗಿಯಕ್ಕೆ ಹೋದಾಗೂ ಎಲ್ಲದ್ರ ಮೇಲೂ ರೈಸ್ ಆಗ್ತಾ ಹೋಗ್ತಾ ಇದ್ದಾಗ ಒಂಥರ ಜೀವನ ಮಾಡೋಕ್ಕೆ ಕಷ್ಟ ಆಗುತ್ತೆ.
ಓಕೆ, ತಾವು ರೈತರಂತ ಅನ್ಕೊಂತೀನಿ.
ಹಾಂ, ರೈತರು
ಆ, ಏನ್ ಬೆಳಿತೀರಾ ತಾವು?
ತಾವು ತರಕಾರಿಗಳು ಮನೆಗಾಗೋಷ್ಟು ಬೆಳ್ಕೊತೀವಿ ಅಷ್ಟೇ.
ಓಕೆ, ಈಗ ಸದ್ಯಕ್ಕೆ ಸರ್ಕಾರಗಳು ರೈತರಿಗೆ ಏನ್ ಬೇಕು ಅದನ್ನ ನೀಡ್ತಾ ಇದೆಯಾ? ನಿಮಗೆ ಏನಾದ್ರೂ ಸರ್ಕಾರದಿಂದ ಸಹಾಯ ಆಗಿದ್ಯಾ?
ಇಲ್ಲ, ನಮಗೇನು ಸಹಾಯ ಅಂತ ಆಗಿಲ್ಲ.
ಏನು ಆ ಥರ ಜನಗಳಿಗೆ ತಲುಪಿಸೋ ಥರ ಏನೂ ವ್ಯವಸ್ಥೆ ಮಾಡ್ತಾ ಇಲ್ಲ.
ಓಕೆ, ಈಗ ಏನಾದ್ರೂ ಸರ್ಕಾರ ಮಾಡ್ಬೇಕು ಅಂತಂದ್ರೆ ನಿಮ್ಮದೊಂದು ಬೇಡಿಕೆಯನ್ನ ಏನಾದ್ರೂ ಇಡ್ತೀರಾ?
ಇದೆ ಒಂದು ಇವಾಗೆಲ್ಲ ಇಂಟರ್ನ್ಯಾಷನಲ್ ಮಾರ್ಕೆಟ್ ಇದೆ, ಸರ್ಕಾರನು ಇಂಟರ್ನ್ಯಾಷನಲ್ ಮಾರ್ಕೆಟ್ ಥರ ಮಾಡಿ ಹಳ್ಳಿಗಳಲ್ಲಿ ಬಂದ್ಬಿಟ್ಟು ತರಕಾರಿನ ಎಲ್ಲ ಅವರೇ ಪರ್ಚೇಸ್ ಮಾಡೋ ಥರ ಆಗಬೇಕು. ಒಳ್ಳೆ ಗುಣಮಟ್ಟ ಅವರೇ ಸರ್ಕಾರದವರೇನೆ ಅಧಿಕಾರಿಗಳಿರ್ತಾರೆ, ಅಲ್ಲಿ ಎಲ್ಲ ಬಿಟ್ಟು ಅಧಿಕಾರಿಗಳನ್ನ ಹಳ್ಳಿ ಹಳ್ಳಿಗೂ ಬಿಟ್ಟು ಒಳ್ಳೆ ಗುಣಮಟ್ಟ ತರಕಾರಿಗಳಾಗಲಿ ಏನೇ ಬೆಳೆದು ಅವರೇ ಡಿಸ್ಟ್ರಿಬ್ಯೂಟ್ ಮಾಡೋ ಥರ ಮಾಡಿಕೊಂಡು ಜನಗಳಿಗೆ ಅನುಕೂಲ ಮಾಡಿದಾಗ ಎಲ್ಲರೂ ಬೆಳೀತಾರೆ, ಎಲ್ಲ ಇದು ಮಾಡ್ತಾರೆ. ಇವಾಗ ಟೊಮಾಟೊ ಒಂದ್ಸಲ ಹತ್ತು ರೂಪಾಯಿ ಇರುತ್ತೆ, ಒಂದ್ಸಲ ಐದು ರೂಪಾಯಿ ಇರುತ್ತೆ. ಅವಾಗ ರೈತರಿಗೆ ಏನು ಸಿಗ್ದಿರ ಆಗ್ಬಿಟ್ಟು ತಮ್ಮ ಸಮಸ್ಯೆ ಅಂತ ಅವ್ರ ತರಕಾರಿ ಬೆಳೆಯೋದನ್ನ ನಿಲ್ಲಿಸ್ತಾರೆ.
ಓಕೆ, ಇವರು ಮಧ್ಯಾಹ್ನದ ಬಿಸಿಲಲ್ಲಿ ಜನರ ಜಂಜಾಟ ಬೇಡ ಏನು ಬೇಡ ಅಂತ ತಮ್ಮ ಪಾಡಿ ತಾವು ಕೆಲಸ ಮಾಡ್ಕೊಂಡು ಕೂತಿದ್ರು. ಆದ್ರೆ ನಾನು ಕಿರಿಕಿರಿ ಕೊಡೋಣ ಅಂತ ಇವ್ರ ಮನೆಗೆ ಎಂಟ್ರಿ ಕೊಟ್ಟಿದ್ದೀನಿ. ಬಟ್ ಬೇಜಾರ್ ಮಾಡ್ಕೊಳ್ದೆ ನನ್ನ ಜೊತೆ ಮಾತನಾಡೋದಕ್ಕೆ ಅಂತ ಮೇಡಮ್ ಅವ್ರು ಬಂದಿದ್ದಾರೆ. ಮೇಡಮ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ, ಪ್ರತಿಮಾ.
ಹೇಗಿದೆ ಜೀವನ?
ಆ ಲೈಫ್ ಸೂಪರ್ ಆಗಿದೆ ಮೇಡಮ್.
Full super.
ಓ ಸೂಪರ್.
ಬೇಸಿಗೆ ಕಾಲಕ್ಕೆ ರಜೆಗೆ ಅಂತ ಎಲ್ಲೂ ಸಮ್ಮರ್ ಟ್ರಿಪ್ ಎಲ್ಲೂ ಹೋಗಿಲ್ವಾ?
ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ ಒನ್ ಡೇ.
ಓಕೆ, ಫ್ರೀ ಬಸ್ ಅಂತ ಎಲ್ಲ ಕಡೆ ಸುತ್ತಾಡ್ತಾ ಇರ್ತೀರ ಹೇಗೆ?
ಇಲ್ಲ ಮೇಡಮ್, ಫ್ರೀ ಬಸ್ಸಲ್ಲಿ ನಾವು ಹೋಗೋದೇ ಇಲ್ಲ. ಏನಕ್ಕೆ ಬೇಕು ಮೇಡಮ್? ಅವ್ರು ಫ್ರೀ ಅಂತ ಹೇಳ್ಬಿಟ್ಟು ನಮಗೆ ಕೊಡ್ತಾರೆ, ಈ ಗಂಡಸ್ರ ಹತ್ರ ಆರಾಮಾಗಿ ದುಡ್ಡು ಕಿತ್ಕೋತಾರೆ, ಒನ್ ಟು ಡಬಲ್ ಹಾಕ್ತಾರೆ ಅಂತ ಸರ್ಕಾರ ನಮ್ಗೆ ಏನಕ್ಕೆ ಬೇಕು ಹೇಳಿ?
ಅಂದ್ರೆ ನೀವು ಈಗ ಫ್ರೀ ನಿಮ್ಗೋಸ್ಕರ ಅಂತ ಕೊಟ್ಟಿರೋದು, ಯಾಕೆ ನೀವು ಯೂಸ್ ಮಾಡ್ಕೊಳ್ಳಿ?
ಬೇಡ ಮೇಡಮ್. ಅವ್ರು ಮೂರು ದಿನ ಇದ್ದು ನಾಲ್ಕನೇ ದಿನಕ್ಕೆ ಹೋಗೋವ್ರಿಗೆ ನಮ್ಗೆ ಏನಕ್ಕೆ ಬೇಕದು? ಬೇಡ.
ನೀವು ಓಡಾಡೇ ಇಲ್ಲ ಅಂತ ಆಯ್ತು ಒಟ್ನಲ್ಲಿ ಬಸ್ಸಲ್ಲಿ.
ನಾನು ಹೋಗೋದೇ ಇಲ್ಲ, ನಮ್ಮ ಮನೇಲಿ ಯಾರೂ ಹೋಗೋದೇ ಇಲ್ಲ.
ಮತ್ತೆ ಹೆಂಗ್ ಹೋಗಿ
ನಮ್ಗೆ ಬೈಕ್ ಇದೆ, ಬೈಕಲ್ಲಿ ಹೋಗ್ತೀವಿ.
ಬೈಕಲ್ಲಿ ಹೋಗ್ತೀರಾ? ನೀವೇ ಓಡಿಸ್ಕೊಂಡು ಹೋಗ್ತೀರಾ?
ದುಡ್ಡು ಕೊಟ್ಟು ಹೋಗೋಣ ಬಿಡಿ. ಇಲ್ಲ, ಮಕ್ಳು ಇರ್ತಾರಲ್ವಾ, ಹಸ್ಬೆಂಡ್ ಇರ್ತಾರಲ್ವಾ, ಯಾರ ಜೊತೆ ಆದರೂ ಹೋಗ್ತೀವಿ.
ಒಟ್ನಲ್ಲಿ ಬೇಡವೇ ಬೇಡ.
ಬೇಡ, ನಮ್ಗೆ ಬೇಡ.
ಎರಡ್ ಸಾವಿರ ರೂಪಾಯಿ ಎಷ್ಟು ಸಲ ತಗೊಂಡ್ರಿ?
ನಾವು ಒಂದ್ಸರಿನೂ ಅದು ಬರ್ತಾ ಇರುತ್ತೆ, ನಾವೇನು ಮಾಡೋಕ್ಕಾಗಲ್ಲ.
ತಗೊಂಡಿದ್ದೀರ?
ಅಕೌಂಟ್ ಇದೆ ಅಂದರೆ ಬರ್ತಾ ಇರುತ್ತೆ.
ಆ ದುಡ್ಡು ಮಾತ್ರ ಬೇಕು, ಬಸ್ಸಲ್ಲಿ ಮಾತ್ರ ಓಡಾಡೋದು ಬೇಡ.
ಅದು ಅದು ಬೇಡ, ಅವ್ರು ಹಾಕೋದೇ ಬೇಡ. ನಾವೇನು ಕೇಳಿಲ್ವಲ್ಲ, ನಾವು ಕೇಳಿದ್ವಾ? ಸರಿ, ಎರಡು ಸಾವಿರ ಅವ್ರು ಕೊಡ್ತಾರೆ. ಅಲ್ಲಿ ಬೇಳೆಕಾಳು ಒಂದು ತರಕಾರಿ ಆಗಲಿ ಎಲ್ಲದ್ರ ಮೇಲೂ ರೇಟ್ ಹಾಕ್ಸಿದ್ದಾರೆ. ಏನು ಪ್ರಯೋಜನ ಆಯ್ತಲ್ಲಿ? ಅದು ಆ ಸರ್ಕಾರ ಅನ್ನೋದು ಬಂದಮೇಲೆ ಏನು ಮಾಡಿದ್ದಾರೆ ಹೇಳಿ? ಆ ರೋಡ್ಗಳು ನೋಡ್ಬಿಟ್ರೆ ಓಡಾಡೋಕ್ಕೆ ಕಷ್ಟ ಆಗ್ತಾ ಇದೆ. ಆ ಮಕ್ಕಳು ಮರಿ ಎಲ್ಲ ಅದೆಲ್ಲಿ ಬೀಳ್ತಾರೆ ಅನ್ನೋದೇ ನನ್ಗೆ ಗೊತ್ತಾಗ್ತಾ ಇಲ್ಲ. ಅಷ್ಟೊಂದು ಕೆಟ್ಟದಾಗಿದೆ ರೋಡು, ಓಡಾಡೋಕ್ಕೂ ಆಗಲ್ಲ. ಈ ಮಳೆಗಾಲದಲ್ಲಂತೂ ಓಡಾಡೋಕ್ಕೆ ಆಗಲ್ಲ. ಅಂತ ಸರ್ಕಾರ ನಮ್ಗೆ ಏನಕ್ಕೆ ಬೇಕು
ನಿಮ್ಮೂರಲ್ಲಿ ರೋಡಿನ ಸಮಸ್ಯೆ ಒಂದು ದೊಡ್ಡ ಸಮಸ್ಯೆ ಕಾಡ್ತಾ ಇದೆ, ಅದ್ರ ಜೊತೆಗೆ ಏನೇನ್ ಸಮಸ್ಯೆಗಳಿದಾವೆ
ಮೇಡಮ್? ರೋಡು, ಕರೆಂಟ್ ಅಂತೂ ಮಧ್ಯಾಹ್ನ ಟೈಮ್ ಸರಿಯಾಗಿ ಕರೆಂಟೇ ಇರೋದಿಲ್ಲ. ಈ ಬೇಸಿಗೆ ಬಂತಂದ್ರೆ ಇದ್ದಿದ್ದು ಕಷ್ಟ. ಈಗ ಎಲ್ಲ ಆಲ್ಮೋಸ್ಟು ನಮ್ಮೂರಲ್ಲಿ ಪವರ್ ಲೂಮ್ಸೇ ಇದೆ. ಅವರಂತೂ ಮಧ್ಯಾಹ್ನ ಕರೆಂಟ್ ಇಲ್ಲ ಅಂದರೆ ಈ ವರ್ಕರ್ಸ್ ಇರೋರು ಅವ್ರ ಜೀವನ ಹೇಗೆ ನಡೆಯುತ್ತೆ? ತುಂಬ ಮಧ್ಯಮ ವರ್ಗದವರೇ ಇರ್ತಾರೆ. ಹಳ್ಳಿಗಳಂದ್ಮೇಲೆ ಮಧ್ಯಮ ವರ್ಗದವ್ರು ಇರ್ತಾರೆ, ಅವ್ರಿಗೆಲ್ಲ ತುಂಬಾನೇ ಕಷ್ಟ ಆಗುತ್ತಲ್ವಾ?
ಓಕೆ, ಈಗ ನೀವು ಹೇಳಿದ್ರಿ ಎಲ್ಲರೂ ಪವರ್ ಲೂಮ್ಸ್ ಅವರೇ ಇರೋದ್ರಿಂದಾಗಿ, ಹಾಗಿದ್ರೆ ಕರೆಂಟ್ ಬಿಲ್ ಫ್ರೀ ಆಗಿರುತ್ತೆ ಅಂತ?
ಎಲ್ಲಿ ಬರುತ್ತೆ ಮೇಡಮ್? ಒನ್ ಟು ಡಬಲ್ ಬರುತ್ತೆ ಅಲ್ಲಿ. ಫ್ರೀ ಎಲ್ಲಿದೆ?
ಫ್ರೀ ಇದೆಯಲ್ಲ ಇನ್ನೂರು ಯೂನಿಟ್.
ಮನೆ ಫ್ರೀ ಇರುತ್ತೆ. ಎಕ್ಸ್ಟ್ರಾ ಆದರೆ ಪವರ್ ಲೂಮ್ಸ್ ಅಂದಮೇಲೆ ಬಿಲ್ ಜಾಸ್ತಿ ಬರುತ್ತಲ್ವ, ಒನ್ ಟು ಡಬಲ್ ಆಗುತ್ತೆ ಅಲ್ಲಿ. ನಮ್ಗೆ ಯಾವ ಲಾಭನೂ ಬರಲ್ಲ ಮೇಡಮ್. ನಾವು ಸುಮ್ಮನೆ ದುಡಿಬೇಕು, ಕಷ್ಟ ಇದೆ, ಹೋಗ್ತಾ ಇರೋಣ ಜೀವನ ಅಷ್ಟೇ
ಈಗ ಸಮಸ್ಯೆ ಒಂದ್ ಕಡೆ ಆಯ್ತು ಊರಲ್ಲಿರುವಂತಹದ್ದು, ಇದ್ರ ಜೊತೆಗೆ ಬೆಲೆ ಏರಿಕೆ ಆಗ್ತಾ ಇದೆ. ಆ, ಹಾಲಿನ ರೇಟ್ ಆಗಿರ್ಬೋದು, ಗ್ಯಾಸ್ ರೇಟ್ ಆಗಿರ್ಬೋದು, ಈ ಎಲ್ಲದ್ರ ದರ ಏರಿಕೆ ಮಾಡಿರುವಂತ ಸರ್ಕಾರಗಳ ಬಗ್ಗೆ ಏನ್ ಹೇಳ್ತೀರಾ?
ಮೇಡಮ್. ನಮಗಂತೂ ಕಾಂಗ್ರೆಸ್ ಸರ್ಕಾರ ಅಂದ್ರೇ ಭಯ ಆಗುತ್ತೆ. ನಮಗೆ ಮೋದಿಜಿ ಕರೆಕ್ಟಾಗಿದ್ದಾರೆ.
ಯಾಕೆಂದ್ರೆ ಅವರು ಅಳೆದು ತೂಗಿ ಮಾಡ್ತಾರೆ ಕೆಲಸ. ಈ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಆಲ್ಮೋಸ್ಟ್ ಎಲ್ಲನೂ ಒನ್ ಟು ಡಬ್ಬಲ್ ಆಗಿರೋದು. ಅದಕ್ಕೆ ತುಂಬಾನೇ ಬೇಜಾರು ಅನ್ಸುತ್ತೆ. ಯಾಕೆಂದ್ರೆ ಈಗ ತುಂಬಾ ಶ್ರೀಮಂತರಿದ್ರೆ ವರ್ಕೌಟ್ ಆಗುತ್ತೆ, ಈ ಮಧ್ಯಮ ವರ್ಗದವ್ರು ಇರೋದ್ರಿಂದ ತುಂಬಾನೇ ಕಷ್ಟ ಅನ್ಸುತ್ತೆ ಜೀವನ.
ಮನೇಲಿ ಯಾರೆಲ್ಲ ಇದ್ದೀರಾ, ಎಷ್ಟು ಜನ ಇದ್ದೀರಾ, ಯಾರೆಲ್ಲ ಕೆಲ್ಸಕ್ಕೆ ಹೋಗೋದು?
ಮನೆಯಲ್ಲಿ ಹಸ್ಬೆಂಡು, ಮಗ, ಮಗಳು, ನಾವು ಅಷ್ಟೇ. ಮಗಳು ಮಗ ಬಂದು ಇಂಜಿನಿಯರಿಂಗ್ ಓದ್ತಾ ಇದ್ದಾನೆ, ಮಗಳು ಬಂದು ಸೆಕೆಂಡ್ ಪಿ ಯು ಆಗಿದೆ. ನಾನು ಟೈಲರಿಂಗ್ ಮಾಡ್ತೀನಿ, ಹಸ್ಬೆಂಡು ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಕಾಂಟ್ರಾಕ್ಟ್ ಬೇಸಿಕಲ್ಲಿ ವರ್ಕ್ ಮಾಡ್ತಾರೆ.
ವರ್ಕ್ ಮಾಡ್ತಾ ಇದ್ದಾರೆ. ಸೊ ಸದ್ಯಕ್ಕೆ ಏನು ಸಮಸ್ಯೆ ಇಲ್ಲ ತಮಗೆ ಹಾಗೆ?
ಸಮಸ್ಯೆ ಇಲ್ಲ, ಆರಾಮಾಗಿ ನಮ್ಮ ಜೀವನ ನಡೀತಾ ಇದೆ.
ಅಂದ್ರೆ ಸೇವಿಂಗ್ಸ್ ಎಲ್ಲ ಆಗ್ತಾ ಇದೆ.
ಸೇವಿಂಗ್ಸ್ ಅಂದ್ರೆ ಎಲ್ಲಿ ಮೇಡಮ್, ಮಕ್ಕಳಿಗೆ ಫೀಸುಗಳು ಅಲ್ಲಿಗಲ್ಲಿಗೆ ಸಾಲ ಮಾಡ್ದಿರಾ ಆರಾಮಿದೆ ಜೀವನ.
ಈಗ ಸರ್ಕಾರಗಳು ಏನಾದ್ರೂ ಕೊಡ್ಬೇಕಪ್ಪ ಇಂಥದ್ದನ್ನ ಜನಸಾಮಾನ್ಯರಿಗೆ ಅಂತಂದ್ರೆ ಏನನ್ನ ಕೇಳ್ಕೊತೀರಾ?
ಮೇಡಮ್, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋ ಥರ ನಡ್ಕೋಬೇಕು. ಈಗ ಊರಲ್ಲಿ ಬಸ್ ಇಲ್ಲ, ಮಕ್ಕಳು ಬೇರೆ ಕಡೆ ಹೋಗ್ಬೇಕಾಗುತ್ತೆ. ಟೈಮ್ ಟು ಟೈಮ್ ಬಸ್ ಇಲ್ಲ ಅಂದಾಗ ಅವ್ರು ಹೇಗೆ ಕ್ಯಾಚ್ ಮಾಡೋಕ್ಕಾಗುತ್ತೆ? ಕಾಲೇಜಿಗೆ ಹೋಗ್ಲಿ, ಒಂದು ಸ್ಕೂಲ್ಗೆ ಹೋಗೋರು ಹೋಗ್ಲಿ, ಅದು ಬಸ್ ಅನುಕೂಲ ಇರಬೇಕು. ರೋಡು ಫಸ್ಟ್ ರೋಡ್ ಚೆನ್ನಾಗಿದ್ರೆ ಅಲ್ವಾ ಬಸ್ ಬರೋದಕ್ಕೆ ಊರಿಗೆ, ಅದೊಂದು ಅನುಕೂಲ ಮಾಡಬೇಕು. ಈ ವೃದ್ಧರಿಗೆ ಏನಾದರೂ ಮಾಡಲಿ, ಅದು ಬಿಟ್ಬಿಟ್ಟು ಈ ವಯಸ್ಸಾದವ್ರಿಗೆ ಎರಡು ಸಾವಿರ ಹಾಕ್ತೀನಿ ಅಂದರೆ ಅವ್ರ ಕೆಲಸ ಎಲ್ಲಿ ಮಾಡ್ತಾರೆ ಹೇಳಿ? ಬೇಕಾದ ಅವಶ್ಯಕತೆ ಇದೆಯಾ? ಅವೆಲ್ಲ ಅವಶ್ಯಕತೆ ಇಲ್ಲ. ಯಾರಾದರೂ ವೃದ್ಧ ವೃದ್ಧರಿಗೆ ಮಾಡಲಿ, ಇಲ್ಲ ಅಂದರೆ ಮಕ್ಳಿಗೆ ಮಾಡಲಿ, ಅದ ಸರ್ಕಾರಕ್ಕೆ ಅದು ಮನವಿ.
ಅಮ್ಮ ನಿಮ್ಮ ಹೆಸರು?
ಸರಸ್ವತಮ್ಮ.
ಊಟ ಮಾಡ್ಕೊಂಡು ಕೂತಿದ್ದೀರಾ ಅಥವಾ ಸುಮ್ನೆ ಕೂತಿದ್ರು?
ಊಟ ಮಾಡಿದ್ದೀನಮ್ಮ.
ಏನ್ ಊಟ ಮಾಡಿದ್ರಿ?
ಹಾಂ, ಮದುವೆಗಿದ್ರು ಹೋಗಿದ್ದೆ, ಮದುವೆ ಊಟ
ಮತ್ತೆ ನನ್ನನ್ ಕರ್ಕೊಂಡೇ ಹೋಗಿಲ್ಲ ನೀವು.
ಹಾಂ, ಬರ್ರಮ್ಮ, ಕರ್ಕೊಂಡೋಗ್ತೀವಿ ನಮ್ಮೂರು ಎಲ್ಲ.
ಹೋಗೋಣ ಈಗ ಊಟಕ್ಕೆ ಹಾಕಿಸ್ತೀರಾ?
ಸರಮ್ಮ.
ಹೆಂಗಿದೆ ನಿಮ್ಮೂರು?
ನೋಡಿ ಹಿಂಗಿದೆ ಎಲ್ಲ.
ನಿಮ್ಮೂರು ಚೆನ್ನಾಗಿದೆ ಬಿಡಿ, ಒಂದ್ ಸ್ವಲ್ಪ ಯಾಕೋ ಗಾಳಿ ಕಮ್ಮಿ ಅನಿಸ್ತಾ ಇದೆ. ಹೆಂಗಿದೆ ಬಿಸಿಲೆಲ್ಲ ಚೆನ್ನಾಗಿದ್ಯಾ, ಜಾಸ್ತಿ ಇದೆಯಾ, ಹೇಗಿದೆ?
ಜಾಸ್ತಿ ಇದೆ ಬಿಸಿಲು, ಜಾಸ್ತಿ ಇದೆ.
ಜಾಸ್ತಿ ಇದೆ. ಆ, ನಿಮ್ಮೂರಲ್ಲಿ ಏನೇನೆಲ್ಲ ಸಮಸ್ಯೆಗಳಿದಾವೆ?
ನನಗೇನು ಗೊತ್ತಿಲ್ಲಮ್ಮ, ಗೊತ್ತಿಲ್ಲ.
ಸಮಸ್ಯೆನೇ ಗೊತ್ತಿಲ್ಲ. ರಸ್ತೆಗಳೆಲ್ಲ ಚೆನ್ನಾಗಿದಾವ?
ಹ್ಞೂ, ಚೆನ್ನಾಗಿದೆ.
ಹಾ, ಅಲ್ಲಿ ಬರ್ತಾ ರಸ್ತೆ ಸರಿ ಇಲ್ಲ ಅಲ್ಲ?
ಸರಿ ಸರಿ ಇಲ್ಲ ಸರಿ ಮಾಡಿದ್ರೆ ಇವರವರು
ಹ್ಮ್ ನೀರೆಲ್ಲ ಚೆನ್ನಾಗ್ ಬರುತ್ತೆ?
ಹಾಂ, ಸರಿ ಆಗುತ್ತೆ.
ನೀರ್ ಬರುತ್ತೆ ಕರೆಕ್ಟ್ ಟೈಮಿಗೆ
ಹ್ಞೂ, ಬಿಡ್ ಬಿಡ್ತಾರೆ ಬಿಡ್ತಾರೆ.
ಬಿಡ್ತಾರೆ. ಕರೆಂಟ್ ಎಲ್ಲ ಹೇಗೆ
ಕರೆಂಟ್ ಬರ್ತದೆ ಹೋಗ್ತದೆ ಬರ್ತದೆ.
ಬರ್ತದೆ ಹೋಗ್ತದೆ? ಇದ್ ಬರ್ತಿದ್ಯಾ, ದುಡ್ಡು ಬರ್ತಿದ್ಯಾ?
ಏನು ದುಡ್ಡಾ?
ಗ್ಯಾರಂಟಿ ಯೋಜನೆ ದುಡ್ಡು ಎರಡ್ ಸಾವಿರ ರೂಪಾಯಿ ಬರ್ತಿಲ್ವಾ?
ಇಲ್ಲ ಅಮ್ಮ, ಬರಲ್ಲ.
ಫ್ರೀ ಬಸ್ಸಲ್ಲಿ ಎಲ್ಲೂ ಓಡಾಡಿಲ್ವಾ ತಾವು?
ಇಲ್ಲಿ ಹೋಗಿಲ್ಲ, ಯಾರು ಕರ್ಕೊಂಡು ಹೋಗಿಲ್ಲ.
ಯಾಕೆ?
ಇಲ್ಲ,
ನಡೀರಿ, ನಾನು ಕರ್ಕೊಂಡು ಹೋಗ್ತೀನಿ. ಅಂದ್ರೆ ನೀವು ಫ್ರೀ ಬಸ್ಸಲ್ಲಿ ಓಡಾಡೇ ಇಲ್ಲ ಇಲ್ಲಿವರೆಗೂ, ಒಂದ್ಸಲನೂ ಹೋಗೇ ಇಲ್ಲ.
ಹ್ಞೂ ಹ್ಞೂ, ಇಲ್ಲ ಅನ್ನ ಇಲ್ಲ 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 ಹೋಗಿಲ್ಲ.
ಯಾಕೆ ಈ ಕಟ್ಟೆ ಬಿಟ್ಟು ಈ ಊರ್ ಬಿಟ್ಟು ಎಲ್ಲೂ ಹೋಗ್ಬಾರ್ದು ಅಂತ ಏನಾದ್ರು ಶಪಥ ಹಾಕಿದೀರಾ ಹೇಗೆ?
ಇಲ್ಲ ಇಲ್ಲ ಇಲ್ಲ, ಹೋಗ್ತೀವಿ ಯಾವಾಗನ್ನ.
ಮತ್ತೆ ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ರಮಾಮಣಿ ಅಂತ.
ಏನ್ ಮಾಡ್ಕೊಂಡಿದ್ದೀರಾ ತಾವು? ತಾವು ಕೆಲಸ ಮಾಡ್ಕೊಂಡಿದ್ದೀರಾ ಅಥವಾ ಹೌಸ್ ವೈಫಾ?
ಇಲ್ಲ, ಸದ್ಯಕ್ಕೆ ಹೌಸ್ ವೈಫು
ಅಂದ್ರೆ ನೀವು ಆರಾಮಾಗಿದ್ದೀರಾ ಮನೇಲಿ?
ಇದ್ದೀವಿ.
ನಿಮ್ಗೆ ಬಿಸಿಲಿನ ಬೇಗೆ ಜಾಸ್ತಿ ಆಗ್ತಿದ್ಯಾ ಅಥವಾ ಬೆಲೆ ಏರಿಕೆಯ ಬಿಸಿ ಜಾಸ್ತಿ ಆಗ್ತಿದ್ಯಾ?
ಎರಡೂನುವೆ.
ಈಗ ಸಮ್ಮರ್ ಸೀಸನು ಬಿಸಿಲು ಜಾಸ್ತಿ ಆಗ್ತಿದೆ, ಹಾಗೆ ಸರ್ಕಾರದಿಂದ ಆಗ್ತಿರೋ ಅನಾಹುತಗಳು ಗೊತ್ತಾಗ್ತಿದೆಯಲ್ವಾ, ಹಾಗಾಗಿ ಅದರಿಂದನೂ ಬೆಲೆ ಏರಿಕೆ ತುಂಬ ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಗಂತೂ ತುಂಬಾ ಎಫೆಕ್ಟ್ ಆಗ್ತಿದೆ.
ಹ್ಮ್ ಹ್ಮ್
ಅದಂತೂ
ಹ್ಮ್ ಹೇಗ್ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀರಾ ಎಲ್ಲಾನು?
ಏನು ಮಾಡೋಕ್ಕಾಗತ್ತೆ, ಮ್ಯಾನೇಜ್ ಮಾಡಲೇಬೇಕಲ್ವಾ, ಇಲ್ಲ ಅಂತಂದರೆ ಹೇಗಾಗುತ್ತೆ ಹೇಳಿ.
ಓಕೆ ಓಕೆ ಮನೇಲಿ ಎಷ್ಟು ಜನ ಕೆಲಸ ಮಾಡೋರು?
ಒಬ್ಬರೇ ಕೆಲಸ ಮಾಡೋರು,
ಹ್ಮ್ ಎಷ್ಟು ಜನ ಇದ್ದೀರಾ?
ನಾಲ್ಕು ಜನ ಇದ್ದೀವಿ.
ನಾಲ್ಕು ಜನನ್ನ ಒಬ್ರೇ ಸಾಕ್ಬೇಕು.
ಹೌದು, ಮತ್ತೆ ಇವಾಗ ನಾನು, ನನ್ನ ಗಂಡ, ನನ್ನ ಮಕ್ಕಳಿಬ್ರು, ನಾಲ್ಕು ಜನ ಇದ್ದೀವಿ. ಬಟ್ ಈಗ ನನಗೆ ಮಕ್ಕಳು ಚಿಕ್ಕವು, ನಾನು ಎಲ್ಲೂ ಹೋಗಿ ಔಟ್ಸೈಡ್ ಕೆಲಸ ಮಾಡ್ಲಿಕ್ಕಾಗಲ್ಲ, ನನ್ನ ಗಂಡನೇ ದುಡಿಬೇಕೀಗ.
ಓಕೆ, ಈಗ ಸದ್ಯಕ್ಕೆ ಬೆಲೆ ಏರಿಕೆ ಅನ್ನುವಂತಹದ್ದು ಸರ್ಕಾರಗಳು ಎರಡೂ ಮಾಡಿದಾವೆ. ಸೊ ಸರ್ಕಾರಗಳು ಬೆಲೆ ಏರಿಕೆ ಮಾಡಿರೋದು ಜನರ ಹಿತಕ್ಕಾಗಿ ಮಾಡಿದಾರೆ ಅಂತ ತಮಗನ್ಸುತ್ತ?
ಇಲ್ಲ ಮೇಡಮ್, ಜನರ ಹಿತಕ್ಕೋಸ್ಕರ ಯಾವುದೇ ಸರ್ಕಾರನೂ ಏನೂ ಮಾಡ್ತಿಲ್ಲ, ಅವರ ಅನುಕೂಲಕ್ಕೋಸ್ಕರ ಮಾತ್ರ ಮಾಡ್ತಿರೋದು.
ನೀವು ಹಿತಕ್ಕಾಗಿಲ್ಲ ಅಂತೀರಾ, ಜನರಿಗೆ ಹಿತಕ್ಕಾಗಿನೇ ಒಂದಷ್ಟು ಯೋಜನೆಗಳನ್ನ ಕೊಟ್ಟಿದ್ದಾರೆ, ಫ್ರೀ ಆಗಿ ಕೊಡ್ತಿದ್ದಾರೆ.
ಯಾವುದೂ ಯೂಸ್ ಆಗ್ತಿಲ್ಲ ಮೇಡಮ್, ಯಾವುದು ಯೂಸ್ ಆಗ್ತಿಲ್ಲ.
ಯಾಕೆ ನೀವು ಫ್ರೀ ಬಸ್ಸಲ್ಲಿ ಓಡಾಡ್ತಿಲ್ವಾ?
ಫ್ರೀ ಬಸ್ಸಲ್ಲಿ ಓಡಾಡ್ ನಾವು ಒಂದು ದಿವಸ ಓಡಾಡ್ತೀವಿ ಮೇಡಮ್, ಡೈಲಿ ಪಾಪ ನಮ್ಮ ಮನೇಲೂ ಜೆಂಟ್ಸ್ ಇದ್ದಾರೆ, ಓಡಾಡ್ತಾರಲ್ವ, ಅವ್ರಿಗೇನು ಯೂಸ್ ಆಯಿತು? ಇವಾಗ ನಾನು ಮನೇಲಿದ್ದೀನಿ, ಯಾವಾಗಲೋ ತಿಂಗ್ಳಿಗೆ ಒನ್ಸ್ ಹೋಗ್ತೀನಿ ನಾನು, ಅದೇ ಮನೇಲಿ ಡೈಲಿ ಹೋಗ್ತಾರಲ್ವ, ಅವ್ರಿಗೆಲ್ಲಿ ಯೂಸ್ ಆಯಿತು?
ಓಕೆ,
ಗೃಹಲಕ್ಷ್ಮಿ ಅಂತ ಎರಡು ಸಾವಿರ ಕೊಳ್ ಕೊಡ್ತಾರೆ, ಬಟ್ ನನಗೆ ಎರಡು ಸಾವಿರ ಕೊಡ್ತಾರೆ, ಒಂಬೈನೂರು ರೂಪಾಯಿ ಸಿಲಿಂಡರ್ ಇಸ್ಕೋತಾರೆ. ಎಲ್ಲಿ?
ಒಂದ್ ಕಡೆಗೆ ಒಂದ್ ಕಡೆ ಕೊಡೋದು ಒಂದ್ ಕಡೆ ಕಿತ್ಕೊಳ್ಳೋದು ಮಾಡ್ತಾ ಇದೆ ಅಂತ ಹೇಳ್ತಿದೀರಾ.
ಹಾಂ, ಒಂದು ಕಡೆ ಕಿತ್ಕೊಳ್ಳೋದು. ಹೌದು, ಮತ್ತೆ ಮತ್ತೆ ಎಲ್ಲಾದ್ರ ಮೇಲೇನು ಟ್ಯಾಕ್ಸು ಟ್ಯಾಕ್ಸು ಅಂತ ಎಲ್ಲ ಕಡೆನೂ ಜಾಸ್ತಿ ಆಯಿತು, ಎಲ್ಲಿ ಉಳಿಕೆ ಆಯಿತು?
ಓಕೆ ಓಕೆ,
ನಮಗೇನೋ ಆಲ್ಮೋಸ್ಟ್ ಒಂಥರ ಲೆವೆಲ್ ಆಗಿ ಮೇಂಟೈನ್ ಆಗುತ್ತೆ. ಕುಡುಕ್ರಿರೋ ಮನೇಲಿ ಅವ್ರು ಇದ್ರಲ್ಲಿ ತಗೋತಾರೆ, ಅದ್ರಲ್ಲಿ ಫುಲ್ ಅಲ್ಲೇ ಇನ್ವೆಸ್ಟ್ ಮಾಡ್ತಾರೆ.
ಕುಡುಕ್ರು ಯಾರ ಮನೇಲಿ ಇಲ್ಲ ಅಂತ ಅನ್ನಕ್ಕೆ ಆಗಲ್ಲ ಮೇಡಮ್.
ಹೌದು, ಮತ್ತೆ ಇವಾಗ ನೀವೇ ಹೇಳಿ,
ಅಲ್ಲ, ನಾವು ಪಾಪ ಅವ್ರನ್ನ ಕುಡುಕ್ರು ಅಂತ ಇಲ್ಲ, ಕುಡಿಯೋರ್ಗೆ ಒಂದ್ ರೀತಿಲಿ ಗೌರವಿಸ್ತಾ ಇದೀವಿ.
ಆ ಮದ್ಯ ಸೇವಕರಿಗೆ ಈ ಕಡೆಯಿಂದ ಎರಡ್ ಸಾವಿರ ಕೊಡ್ತಾರೆ, ಆ ಕಡೆಯಿಂದ ಅವ್ರಿಗೆ ಒನ್ ಟು ಡಬಲ್ ಯೂಸ್ ಮಾಡ್ಕೋತಾರೆ. ಆಗಿರ್ಬೇಕಾದ್ರೆ ಎಲ್ಲಿ ಮೇಡಮ್ ಸೇವ್ ಆಯ್ತು?
ಮೇಡಮ್, ಈಗ ನಿಮ್ಮ ಊರಲ್ಲಿ ಏನೆಲ್ಲ ಸಮಸ್ಯೆಗಳಿದಾವೆ?
ತುಂಬಾ ಸಮಸ್ಯೆಗಳಿದೆ ಮೇಡಮ್, ಸಮಸ್ಯೆ ಇಲ್ಲ ಅನ್ನೋ ತರನೇ ಇಲ್ಲ. ನಮ್ಮೂರಲ್ಲಿ ಮೇಯ್ನ್ ಹೇಳ್ಬೇಕು ಅಂತಂದ್ರೆ ರಸ್ತೆ ವ್ಯವಸ್ಥೆ ಭಾರಿ ದು ಇದು ಮೇಡಮ್, ಕಷ್ಟ ಆಗಿದೆ ಮೇಡಮ್ ನಮ್ಮೂರಿಂದ.
ಎಷ್ಟು ವರ್ಷದಿಂದ ಸಮಸ್ಯೆ?
ಸುಮಾರು ಹತ್ತು ವರ್ಷದಿಂದ ರಸ್ತೆ ಸಮಸ್ಯೆ ಮೇಡಮ್.
ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ ಒಂದು ಸಣ್ಣ ವಿರಾಮದ ಬಳಿಕ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier.
Our office address: first floor, number twenty-six, beside metro station, Sandal Soap Factory, suburb, Rajajinagar, Bengaluru, Karnataka five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
ಇವರೇ ಹೆಮ್ಮೆಯ ಮೈಸೂರು ಸ್ಯಾಂಡಲ್ ಸೋಪ್ನ ಸೃಷ್ಟಿಕರ್ತ. ಯಾರು ಈ ಸೋಪ್ ಶಾಸ್ತ್ರಿ? ಎಷ್ಟು ಕನ್ನಡಿಗರಿಗೆ ಇವರು ಗೊತ್ತು? ಸೋಪ್ ಕಾರ್ಖಾನೆ ಸ್ಥಾಪನೆಗೆ ಸರ್ ಎಂ ವಿ ಇವರನ್ನೇ ಆಯ್ಕೆ ಮಾಡಿದ್ದೇಕೆ? ಲಂಡನ್ಗೆ ಹೋದ ಕನ್ನಡದ ಜೇಮ್ಸ್ ಬಾಂಡ್ ಎದುರಿಸಿದ್ದ ಸವಾಲುಗಳೆಷ್ಟು? ಮೈಸೂರು ಸ್ಯಾಂಡಲ್ ಸೋಪ್ ಸ್ಥಾಪನೆ ಹಿಂದಿನ ರೋಚಕ ಕಹಾನಿ. ಸೋಪ್ ಅಂದ್ರೆ ಮೈಸೂರು ಸ್ಯಾಂಡಲ್ ಪಾರ್ಟ್ ಟು ವೀಕ್ಷಿಸಿ ಇಂದು ರಾತ್ರಿ ಒಂಬತ್ತು ಇಪ್ಪತ್ತೇಳಕ್ಕೆ.
ಅವರಿಬ್ಬರು ಪ್ರಾಣ ಸ್ನೇಹಿತರು, ಆದ್ರೂ ಮಡದಿಯ ಮೇಲಿತ್ತು ಕಣ್ಣು. ಹೆಂಡತಿ ವಿಷಯ ಬೇಡವೋ ಶಿಷ್ಯ ಎಂದವನು ಬರೆದಿದ್ದ ಹತ್ಯೆಗೆ ನಕ್ಷೆ. ಮನೆಯೊಳಗೆ ಎಂಟ್ರಿ ಕೊಟ್ಟಿದ್ದ ಮೂವರು ಮಜ್ನು ಕಥೆ ಮುಗಿಸಿದ್ರು. ಮಡದಿ ಮ್ಯಾಟ್ರು ಮುಗಿದಿತ್ತು ಚಾಪ್ಟ್ರು. ಪ್ರೈಮ್ ಕ್ರೈಮ್ ರಾತ್ರಿ ಹತ್ತು ಇಪ್ಪತ್ತೇಳಕ್ಕೆ.
ವಿರಾಮದ ಬಳಿಕ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಹಳ್ಳಿಯ ಪ್ರತಿಯೊಂದು ಗಲ್ಲಿಗೂ ಕಾಲಿಡ್ತಾ ಇದೀವಿ. ಎಲ್ಲಾ ಜನರು ತಮ್ಮ ತಮ್ಮ ಕೆಲ್ಸದ ಮೇಲೆ ಹೊರಗಡೆ ಹೋಗಿದ್ದಾರೆ. ಆದ್ರೂ ಸಹ ಒಂದಷ್ಟು ಜನ ಹುಡುಕಿದಾಗ ನಮಗ್ ಸಿಕ್ಕಿರುವಂತವ್ರು ಇಲ್ಲಿದ್ದಾರೆ. ಸರ್ ನಮಸ್ತೆ, ತಮ್ಮ ಹೆಸರು?
ನಮ್ಮ ಹೆಸರು ಮನೋಜ್ ಅಂತ.
ತಾವೇನ್ ವರ್ಕ್ ಮಾಡೋದು?
ನಾವು ವಕೀಲರು ಇವಾಗ. ಹಾಂ, ಅಡ್ವೊಕೇಟ್ ಆಗಿ.
ವಕೀಲರು. ವರ್ಕ್ ಮಾಡ್ತಾ ಇದ್ದೀರಾ ಈಗ?
ಹೌದು ಮ್ಯಾಮ್.
ಓಕೆ, ನೀವೊಂದು ವೃತ್ತಿಯಲ್ಲಿದ್ದೀರಾ, ಸೊ ನಿಮ್ಗೆ ಗೊತ್ತಿರುತ್ತೆ ಜನಸಾಮಾನ್ಯರು ಏನ್ ಕಷ್ಟ ಅನುಭವಿಸ್ತಾ ಇದ್ದಾರೆ. ಯಾಕಂತಂದ್ರೆ ಸಾಕಷ್ಟು ಜನರು ತಮ್ಮ ಹತ್ರ ಒಂದಷ್ಟು ಸಮಸ್ಯೆಗಳನ್ನ ಹೇಳ್ಕೊಂಡು ಬಂದಿರ್ತಾರೆ. ಇವುಗಳ ಮಧ್ಯದಲ್ಲಿ ಈಗ ಸರ್ಕಾರಗಳು ಬೆಲೆ ಏರಿಕೆ ಮಾಡಿದಾವೆ, ಅದು ಎಷ್ಟರ ಮಟ್ಟಿಗೆ ಹೊಡೆತ ಬೀಳ್ತಾ ಇದೆ?
ಸರ್ಕಾರದಲ್ಲಿ ಈಗ ಪ್ರತಿಯೊಂದರಲ್ಲೂ ಬೆಲೆ ಏರಿಕೆ ಆಗಿದೆ, ಹಾಲಲ್ಲಿ ಏರಿಕೆ ಆಗಿದೆ ಮತ್ತು ಪೆಟ್ರೋಲಲ್ಲೂ ಏರಿಕೆ ಆಗಿದೆ. ಇದರಿಂದ ಸ್ವಲ್ಪ ಬಡ ಜನರಿಗೆ ಎಲ್ಲೋ ಒಂದು ಕಡೆ ತೊಂದರೆ ಆಗ್ತಾ ಇದೆ. ಇರೋರು ಹೆಂಗೋ ಗೆಟನ್ ಆಗ್ತಾರೆ, ಬಟ್ ಬಡ ಜನರು ಅದನ್ನೇ ನಂಬ್ಕೊಂಡಿರೋದು ತುಂಬ ಸಫರ್ ಆಗ್ತಿದ್ದಾರೆ ಅನ್ನೋದು ನನ್ನ ಅನಿಸಿಕೆ.
ಈಗ ನೀವು ನಿಮ್ಮ ಮನೆಯಲ್ಲಿ ನೀವು ಎಷ್ಟು ಜನ ಕೆಲಸ ಮಾಡೋದು, ಎಷ್ಟು ಜನ ಇರುವಂತಹದ್ದು?
ನಾನು ಮತ್ತು ನಮ್ಮಮ್ಮ ಇಬ್ಬರೇ ಇರೋದು. ನಾನು ಒಬ್ಬನೇ ಕೆಲಸ ಮಾಡೋದು ಇದರಲ್ಲಿ. ಹಾಂ,
ಕೆಲಸ ಮಾಡೋದು. ಸೊ ಹಾಗಿದ್ದಾಗ ಏನ್ ಸಮಸ್ಯೆ ಆಗಲ್ಲ, ನೀವು ಒಬ್ರು ದುಡಿದು ಮನೇನ ಸಾಕ್ತೀರಾ. ಬಟ್ ಅದೇ ರೀತಿಯಾಗಿ ನಿಮ್ಮ ಅಕ್ಕಪಕ್ಕದವ್ರದನ್ನ ನೋಡಿರ್ಬೋದು, ನೀವು ನಿಮ್ಮ ಫ್ರೆಂಡ್ ಸರ್ಕಲ್ಗಳಲ್ಲಿ ನೋಡಿರ್ಬೋದು, ಕಷ್ಟ ಅಂತ ಅಫ್ಕೋರ್ಸ್ ಎಲ್ರಿಗೂ ಇದ್ದೇ ಇರುತ್ತೆ.
ಹೌದು,
ಈ ಬೆಲೆ ಏರಿಕೆ ಅನ್ನುವಂಥದ್ದು ಅವ್ರುಗಳನ್ನ ಅವ್ರು ಯಾವ ರೀತಿಯಾಗಿ ಅದು ಕೊಲ್ತಾ ಇದೆ, ಯಾರಾದ್ರೂ ಹೇಳ್ಕೊಂಡಿದ್ದೀ ಇದೆಯಾ ನಿಮ್ಮ ಹತ್ರ?
ತುಂಬ ಜನ ಹೇಳ್ತಾರೆ ಮ್ಯಾಮ್. ಯಾಕಂದರೆ ನಾನು ಇವಾಗ ನಮ್ಮ ಮನೇಲೂ ಕಷ್ಟ ಇರುತ್ತೆ. ನಾನಿರೋದು ನಾನು ಮತ್ತು ನಮ್ಮಮ್ಮ ಇಬ್ಬರೇ. ಆದ್ದರಿಂದ ನಾನು ಒಬ್ಬನ ದುಡಿಬೇಕು, ಮನೆ ನೋಡಬೇಕು, ತುಂಬ ದೂರ ಆಗುತ್ತೆ ನಾನು ಕೆಲ್ಸಕ್ಕೆ ಹೋಗೋದಕ್ಕೆ. ಪೆಟ್ರೋಲ್ ರೇಟು ತುಂಬ ಜಾಸ್ತಿ ಆಗಿದೆ, ಇದರಿಂದ ನಮಗೂ ತೊಂದರೆ ಆಗುತ್ತೆ. ಹಾಲಿನ ರೇಟು ಜಾಸ್ತಿ ಆಗಿದೆ, ದುಡಿಮೆ ಕಡಿಮೆ ಇದೆ, ಬಟ್ ಖರ್ಚು ಮಾತ್ರ ಜಾಸ್ತಿ ಇದೆ. ಇದರಿಂದ ತುಂಬ ಸಫರ್ ಆಗ್ತಿದೆ ಅನ್ನೋದು ನನ್ನ.
ಓಕೆ, ನೀವು ಹೇಳಿದ್ರೆ ದುಡಿಮೆ ಕಡಿಮೆ ಇದೆ, ಖರ್ಚು ಜಾಸ್ತಿ ಇದೆ ಅಂತ ಹೇಳಿ. ದುಡಿಮೆಗೆ ಏನಾದ್ರು ಜಾಸ್ತಿ ಮಾಡ್ಬೇಕು ಸರ್ಕಾರ ಅಂತ ಕೇಳ್ಕೊತೀರಾ, ಒತ್ತಾಯಿಸ್ತೀರಾ?
ಅದರಿಂದ ಏನಿಲ್ಲ, ಬಟ್ ಸರ್ಕಾರ ಮಾಡೋದಕ್ಕೆ ಬಿಡುತ್ತಾ ಗೊತ್ತಿಲ್ಲ, ಬಟ್ ಬೆಲೆ ಏರಿಕೆ ಕಡಿಮೆ ಮಾಡೋದ್ರಿಂದ ಬಡ ಜನರಿಗೆ ಸ್ವಲ್ಪ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ.
ಓಕೆ, ಈಗ ನಿಮ್ಮದೊಂದು ಹಳ್ಳಿಯಲ್ಲಿ ಏನೆಲ್ಲ ಸಮಸ್ಯೆಗಳಿದಾವೆ? ಯಾಕಂತಂದ್ರೆ ಇಲ್ಲಿ ಸುಮಾರು ಒಂದ್ ಮುನ್ನೂರಿಂದ ನಾಲ್ನೂರು ಮನೆಗಳಿದಾವೆ ಅಂತ ಅನ್ಕೊಂತೀನಿ. ಏನೆಲ್ಲ ಸಮಸ್ಯೆಗಳನ್ನ ನೀವು ಅನುಭವಿಸ್ತಾ ಇದ್ದೀರಿ?
ನಮ್ಮ ಹಳ್ಳಿನಲ್ಲಿ ರೋಡು ಫೆಸಿಲಿಟೀಸ್ ಕಡಿಮೆ ಇದೆ, ಮತ್ತು ಚರಂಡಿ ವ್ಯವಸ್ಥೆ ಇಲ್ಲ. ಸಂಜೆ ಆದರೆ ಸೊಳ್ಳೆಗಳ ಕಾಟ. ಚರಂಡಿ ಇದೆ, ಬಟ್ ಅದ್ರ ಮೇಲೆ ಮುಚ್ಚೋ ಸ್ಲ್ಯಾಬ್ ಇಲ್ಲ, ಅದರಿಂದ ಸೊಳ್ಳೆಗಳ ಕಾಟ ಜಾಸ್ತಿ ಆಗ್ತಿದೆ.
ಓಕೆ
ಮಕ್ಕಳಿಗೆ, ಹಿರಿಯರಿಗೆ ತುಂಬ ತೊಂದರೆ ಆಗ್ತಿದೆ. ಕಾಯಿಲೆಗಳು, ಅದರಿಂದ ಕಾಯಿಲೆ ಬರ್ತಿದೆ ಅಂತ.
ಓಕೆ ನಿಮ್ಮ ಎಮ್ ಎಲ್ ಎ ಯಾರು?
ನಮ್ಮ ಎಮ್ ಎಲ್ ಎ ಬಂದು ಆನೇಕಲ್ಲು ವಿಧಾನಸಭಾ ಕ್ಷೇತ್ರ ಶಿವಣ್ಣ.
ಶಿವಣ್ಣ ಅವರು. ಏನೆಲ್ಲ ಕೆಲಸಗಳನ್ನ ಸರಿಯಾಗಿ ಮಾಡಿದಾರ ಹೇಗೆ? ನೀವೇನಾದ್ರೂ ಗಮನಕ್ಕೆ ತಂದಿದ್ದೀರಾ?
ಇಲ್ಲ ಮ್ಯಾಮ್, ನಾನು ಏನು ನಾವೇನು ತರಲಿಲ್ಲ, ಬಟ್ ಮೆಂಬರ್ಗೆ ಹೇಳ್ತೀವಿ, ನಮ್ಮೂರ ಮೆಂಬರ್ಗೆ ನಾವು ಹೇಳಿದ್ದೀವಿ.
ಓಕೆ, ಈಗ ಇಲ್ಲಿ ನೀವು ಹೇಳಿದ್ರು ಒಂದಷ್ಟು ಜನರು ಆಸ್ಪತ್ರೆ ತುಂಬಾ ದೂರ ಇದೆ ಅಂತ ಅಂತ ಹೇಳಿ, ಎಮರ್ಜೆನ್ಸಿಗೆ ಬೇಕು ಅಂತಂದ್ರೆ ಆಸ್ಪತ್ರೆ ಇಲ್ಲ ಅನ್ನುವಂಥದ್ದು ಕೇಳ್ತಾರೆ.
ನಮ್ಮೂರಲ್ಲಿ ಆಸ್ಪತ್ರೆ ಇಲ್ಲ, ದೊಮ್ಸಂದ್ರದಲ್ಲಿದೆ. ಅದೊಂದು ತ್ರೀ ಟು ಫೋರ್ ಕಿಲೋಮೀಟರ್ ಆಗುತ್ತೆ ಗೌರ್ಮೆಂಟ್ ಹಾಸ್ಪಿಟ್ಲು.
ಓಕೆ ಓಕೆ
ಅದು ಬಿಟ್ಟು ಇನ್ನು ನಮ್ಮೂರ ಹತ್ರ ಏನು ಅಂತ ಹಾಸ್ಪಿಟ್ಲ್ ಯಾವುದಿಲ್ಲ. ಇನ್ನು ಪ್ರೈವೇಟ್ ಕ್ಲಿನಿಕ್ಸ್ ಇದೆ, ಅದರಲ್ಲಿ ಕಾಸ್ಟ್ಲಿ ಇದ್ದೇ ಇರುತ್ತೆ ಪ್ರೈವೇಟ್ ಕ್ಲಿನಿಕಲ್ಲಿ.
ಹ್ಮ್
ಗೌರ್ಮೆಂಟ್ ಕ್ಲಿನಿಕ್ ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತೆ ಅಂತ. ಓಕೆ, ಸೊ ಇಲ್ಲಿ ಇನ್ನೊಬ್ರು ಇದ್ದಾರೆ. ಸರ್ ನಮಸ್ತೆ, ತಮ್ಮ ಹೆಸರು?
ನವೀನ್ ಮ್ಯಾಮ್.
ಓಕೆ, ತಾವೇನ್ ಮಾಡ್ಕೊಂಡಿರೋದು?
ಓನ್ ಶಾಪ್ ಇದೆ, ವಕೀಲ್ ಕಂಪ್ಲೀಟ್ ಆಗಿದೆ, ನಾನು ಓನ್ ಶಾಪ್ ಮಾಡ್ತಾ ಇದ್ದೀನಿ.
ಓನ್ ಶಾಪ್, ಓನ್ ಬಿಸ್ನೆಸ್ ಮಾಡ್ಕೊಂಡಿದ್ದೀರಾ.
ಹಾಂ,
ಹೇಗಿದೆ ಬಿಸ್ನೆಸ್ ಎಲ್ಲ?
ನಡೀತಾ ಇದೆ ಮ್ಯಾಮ್, ಪರವಾಗಿಲ್ಲ. ಬಟ್ ಈಗ ಹೋಗ್ತಾ ಇರೋ ರೇಟ್ಗಳು ನೋಡಿದ್ರೆ ಅಷ್ಟು ಏನು ವರ್ಕೌಟ್ ಆಗ್ತಾ ಇಲ್ಲ.
ಹ್ಮ್
ಏನೋ ನಾರ್ಮಲಾಗಿ ಬಂದಷ್ಟು ಹೋದಷ್ಟು, ಬಟ್ ಖರ್ಚು ಜಾಸ್ತಿ.
ಹ್ಮ್
ಎಷ್ಟೇ ಬಂದ್ರೂ ಖರ್ಚು, ಗ್ಯಾಸು, ಈ ಹಾಲು ಬಿಲ್ಲು ಎಲ್ಲ ತುಂಬ ರೇಟ್ ಜಾಸ್ತಿ ಆಗಿದ್ದು.
ಹ್ಮ್
ನಮಗೇನೋ ಓಕೆ, ಏನೋ ಅಷ್ಟೋ ಇಷ್ಟೋ ಬರ್ತಾ ಇದೆ. ನಮಗಿನ್ನ ಕಮ್ಮಿ ಇರೋರು, ದಿನ ಕೂಲಿ ಮಾಡೋರು, ಅವ್ರಿಗಂತೂ ಇದ್ದಿದ್ದು ಹೇಳಂಗಿಲ್ಲ ಅವ್ರಿಗೆ.
ಹ್ಮ್ ಓಕೆ
ಅವ್ರಿಗಿದ್ದಿದ್ದು ಇನ್ನೂ ಕಮ್ಮಿ, ತುಂಬ ಕಷ್ಟ ಆಗ್ತಾ ಇದೆ ಅನಿಸುತ್ತೆ.
ಓಕೆ ಈಗ ನಿಮ್ಮೂರಲ್ಲಿ ಏನೆಲ್ಲ ಸಮಸ್ಯೆಗಳಿದಾವೆ ಸರ್?
ಆಲ್ಮೋಸ್ಟ್ ನಮ್ಮೂರಲ್ಲಿ ರೋಡೇ ಇಲ್ಲ. ತುಂಬ ರೋಡಂತೂ ಇಕ್ಕಟ್ಟು.
ಹ್ಮ್
ಈಗಾದ್ರೆ ಬೇಕಾದ್ರೆ ಹೋಗಿ ಎಲ್ಲ ಮಣ್ಣೆ ನೀರು. ಮಳೆ ಬಂತು ಅಂದರೆ ಯಾವ ಒಂದು ವೆಹಿಕಲ್ ಹೋಗಲ್ಲ, ಬಸ್ ಅಂತೂ ಬರೋದೇ ಇಲ್ಲ.
ಹ್ಮ್
ನಮ್ಮೂರಿಗೆ ಬಿ ಎಮ್ ಟಿ ಸಿ ಬಸ್ಸೇ ಇಲ್ಲ, ಬಸ್ಸೇ ಇಲ್ಲ.
ಬಸ್ಸೇ ಇಲ್ಲ. ಮೇನ್ ಗಮನಿಸ್ಬೇಕಾಗಿರುವಂತಹದ್ದು ಈ ಊರಿಗೆ ಬಸ್ ಇಲ್ಲ. ಮತ್ತೆ ಇಲ್ಲಿಂದ ನೀವೆಲ್ಲ ಆನೇಕಲ್ಗ ಅಥವಾ ಬ್ಯಾಂಗ್ಳೂರಿಗೆ ಹೋಗ್ಬೇಕು ಅಂತಂದ್ರೆ ಹೇಗೆ?
ಕೆಲವ್ರಿಗೆ ಓನ್ ವೆಹಿಕಲ್ ಇದೆ, ಓನ್ ವೆಹಿಕಲ್ ಹೋಗ್ತಾರೆ, ಇನ್ನೆಲ್ಲ ನಡ್ಕೊಂಡೇ ಹೋಗ್ತಾರೆ ಎಲ್ಲರೂ.
ಇಲ್ಲಿಂದ ಅಲ್ಲಿವರೆಗೂ ನಡ್ಕೊಂಡು ಹೋಗ್ತೀರಾ?
ಹೌದು,
ಸರಿಯಾದ ರಸ್ತೆ ಇಲ್ಲ, ಗಾಡಿಲಿ ಹೋದ್ರೇನೆ ನಾವು ನೆಟ್ಟಗ್ ಬರಲ್ಲ ಅಂಥದ್ರಲ್ಲಿ ಇವ್ರು ಇಲ್ಲಿಂದ ಅಲ್ಲಿವರೆಗೂ ಜನರು ನಡ್ಕೊಂಡು ಹೋಗ್ಬೇಕಂತೆ. ಏನಾದ್ರೂ ಎಮರ್ಜೆನ್ಸಿ ಇದ್ರೆ ಏನ್ ಮಾಡ್ತೀರಾ?
ಎಮರ್ಜೆನ್ಸಿ ಇದ್ದರೆ ಅದೇ ಅಕ್ಕಪಕ್ಕ ಯಾರಾದರೂ ಇರೋರು ಅವ್ರ ಹತ್ರ ಕೇಳಬೇಕು. ಅವರು ಟೈಮಿಗೆ ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಅದೃಷ್ಟ ಬಂದರೆ ಬರ್ಬೋದು, ಬಿಟ್ಟರೆ ಬಿಡ್ಬೋದು.
ಓಕೆ ಓಕೆ
ಹಾಗೆ ಇಲ್ಲಿ ಮೈನ್ ರೋಡ್ ಇದೆ ಹತ್ರ, ಅಂದರೆ ಒಂದು ತ್ರೀ ಟು ಫೋರ್ ಕಿಲೋಮೀಟರ್. ಅಲ್ಲಿ ಹೋದರೂ ಅಲ್ಲೂ ಬಸ್ ಸಿಗಲ್ಲ, ಬಸ್ ಸಿಗಲ್ಲ.
ಬಸ್ ಸಿಗೋದೇ ಇಲ್ಲ. ಈ ಊರಿಗೆ ಬಸ್ ಇಲ್ಲವೇ ಇಲ್ಲ.
ಅಲ್ಲಾದರೂ ಒನ್ ಅವರ್ ಇಲ್ಲ one and half an hour wait ಮಾಡಲೇಬೇಕು ಒಂದು ಬಸ್ಸಿಗೆ.
ಒಂದು ಬಸ್ಸಿಗೆ ಒಂದೂವರೆ ತಾಸು.
ಒಂದು ಬಸ್ಸಿಗೆ ಒಂದು ಸಾರಿ ಮಿಸ್ ಆಯಿತು ಅಂದರೆ ಮುಗೀತು.
ನೀವೇನ ಓಕೆ, ಈಗ ಎಕ್ಸಾಮ್ಸ್ಗಳಿಗೆಲ್ಲ ನೀವು ಹೋಗ್ಬೇಕು ಅಂತಂದ್ರೆ ಒಂದೂವರೆ ಅವರು ಬಸ್ ವೇಟ್ ಮಾಡ್ಬೇಕು ಅಂತಂದ್ರೆ ನೀವು ತಲುಪಕ್ಕೆ ಎಷ್ಟೊತ್ತು ಬೇಕು? ಕರೆಕ್ಟ್ ಟೈಮಿಗೆ ಎಕ್ಸಾಮ್ ಹೋಗಿ ಬರಿಬಹುದಾ ಬಸ್ಸನ್ನ ನಂಬ್ಕೊಂಡ್ ಕೂತ್ರೆ?
ಆ ಬಸ್ಸಿಗಂತ ಆರಾಮ ಯಾರೂ ನಂಬಲ್ಲ. ಬಟ್ ಅಂದರೆ ಒಂದು ಎರಡು ಅವರ್ ಮೂರು ಅವರ್ ಮುಂಚೆನೇ ಎಲ್ಲ ನಡ್ಕೊಂಡು ಹೋಗ್ತಾರೆ. ಅದೇ ಅಕ್ಕಪಕ್ಕ ಇರೋರು ಇನ್ನು ಆಲ್ಮೋಸ್ಟ್ ಎಲ್ಲ ನಡ್ಕೊಂಡು ಹೋಗೋರು, ಮನೇನ ವೆಹಿಕಲ್ಲು ಸೈಕಲ್ಲು ಆ ಥರ ಹೋಗ್ತಾ ಇದ್ದಾರೆ.
ಟೋಟಲಿ ಮೇನ್ ಗಮನಿಸ್ಬೇಕಾಗಿರೋದು, ನಾವ್ ಅನ್ಕೊಂಡ್ವಿ ರಸ್ತೆ ಸುದ್ದಿಲ್ಲ, ಸೊ ಹಾಗಾಗಿ ಏನೋ ಮಾಡ್ಕೊಂಡು ಹೇಗೋ ಹೋಗ್ತಾರೆ ಅಂತ ಹೇಳಿ. ಬಟ್ ಫಸ್ಟ್ ಆಫ್ ಆಲ್ ಇಲ್ಲಿ ಈ ಊರಿಗೆ ಬಸ್ಸೇ ಇಲ್ಲ ಅನ್ನುವಂತಹದ್ದು. ಇಲ್ಲಿಂದ ಏನಾದ್ರೂ ಅವರು ಬೆಂಗಳೂರು ಕನೆಕ್ಟ್ ಮಾಡ್ಬೇಕು, ಕನೆಕ್ಟ್ ಆಗ್ಬೇಕು ಅಂತಂದ್ರೆ ಇಲ್ಲಿಂದ ಪರ್ಸನಲ್ ವೆಹಿಕಲ್ಸ್ಗಳ ಮೂಲಕ ಹೋಗ್ಬೇಕನ್ನುವಂಥದ್ದು ನೀವು ಹೇಳ್ತಿದ್ರೆ. ಅದ್ರ ಜೊತೆಗೆ ಮತ್ತೆ ಏನೆಲ್ಲ ರಸ್ತೆಗಳಾಗಿರ್ಬೋದು, ಈ ಕರೆಂಟ್ದು ಎಲ್ಲ ಸರಿ ಇದೆಯಾ?
ಕರೆಂಟೇನೋ ಪರವಾಗಿಲ್ಲ, ಈಗ ಆಲ್ಮೋಸ್ಟ್ ಎಲ್ಲ ಕರೆಂಟಿಂದನೇ ಕೆಲಸ ಆಗ್ತಾ ಇರೋದು. ಎಲ್ಲ ಆಲ್ಮೋಸ್ಟು ಮಗ್ಗ ಅಂದರೆ ಸೀರೆ ನೇಯೋರು, ಬಟ್ಟೆ ನೇಯೋರು ಅದೇ ಇದ್ದಾರೆ ಕೆಲಸ. ಅದು ಕರೆಂಟ್ದೇನು ತೊಂದರೆ ಇಲ್ಲ. ಬಟ್ ಇಲ್ಲಿ ಅಷ್ಟೊಂದು ಸೌಲಭ್ಯಗಳಿಲ್ಲ, ಆಸ್ಪತ್ರೆಗಳಿಲ್ಲ. ಆಸ್ಪತ್ರೆ ಶಾಲೆ ಅಂದರೆ ಶಾಲೆನ ಟೀಚರ್ಸ್ ಇದ್ದಾರೋ ಒಂದು ಐದಾರು ಮಕ್ಳಿರ್ಬೋದು ಅಷ್ಟೇ. ಇನ್ನೆಲ್ಲ ತುಂಬ ದೂರನೇ ಹೋಗ್ಬೇಕು, ಸ್ಕೂಲ್ಗೆ ಹೋಗ್ಬೇಕು, ಹೈ ಸ್ಕೂಲ್ಗೆ ಹೋಗ್ಬೇಕು ಅಂದ್ರೂ. ಬಟ್ ತುಂಬ ಕಷ್ಟ ಆಗುತ್ತೆ ಇಲ್ಲಿಂದ ನಡ್ಕೊಂಡು ಹೋಗಿ ಮತ್ತೆ ಈವ್ನಿಂಗ್ ನಡ್ಕೊ ಬರೋಷ್ಟ್ರೊಳಗಡೆ ತುಂಬ ಕೆಲಸ ಇರುತ್ತೆ ಅವ್ರಿಗೆ.
ಕಷ್ಟ ಅಂತೂ ಇದೆ.
ಹಾಂ.
ಸೊ ಸಮಸ್ಯೆಗಳ ಸಾಗರವೇ ಈ ಹಳ್ಳಿಯಲ್ಲಿ ತುಂಬಿದೆ ಅಂತ ಹೇಳ್ಬೋದು. ಜನರು ಇರುವಂತದ್ದು ತುಂಬಾ ಕಡಿಮೆ, ಆದ್ರೆ ಇಲ್ಲಿ ಫೆಸಿಲಿಟಿ ಇಲ್ಲ ಅನ್ನುವಂತಹದ್ದು. ಸರ್ಕಾರಗಳು ಸಾಕಷ್ಟು ಯೋಜನೆಗಳನ್ನ ತಗೊಂಡ್ಬಂದಿದಾವೆ, ಸಾಕಷ್ಟು ರೀತಿಯಲ್ಲಿ ಸಹಾಯವನ್ನ ಮಾಡಿದ್ದಾರೆ, ಆದ್ರೆ ಜನರಿಗೆ ಅದು ಯಾವ್ದು ತಲುಪ್ತಾ ಇಲ್ಲ. ಒಂದು ಅದ್ರ ಜೊತೆಗೆ ಫ್ರೀ ಬಸ್ ಇದ್ರು ಸಹ ಊರಿಗೆ ಬಸ್ ಇಲ್ಲ ಅನ್ನುವಂಥದ್ದು. ಅಮ್ಮ ನಮಸ್ತೆ,
ನಮಗೇನು ಬರಲ್ಲ ಹೇಳಕ್ಕೆ.
ಬನ್ನಿ ಬನ್ನಿ, ಹೇಗಿದ್ದೀರಾ?
ಚೆನ್ನಾಗಿದ್ದೀವಲ್ಲ.
ಊಟ ಮಾಡಿದ್ರ? ಏನ್ ಊಟ ಮಾಡಿದ್ರಿ?
ಹ್ಞೂ, ಮುದ್ದೆ ಸಾರು ನಮ್ಮ ಹಳ್ಳಿಗಳಲ್ಲಿ ಅದೇ ಅಲ್ವಾ.
ಓ, ಮುದ್ದೆ ಸಾರು ಫುಲ್ ಭರ್ಜರಿಯಾಗಿ ಬಾಡ್ಸ್ ಬಡ್ದ್ ಬಿಟ್ಟಿದ್ದೀರಾ. ಸೊ ಸದ್ಯಕ್ಕೆ ಏನಿಲ್ಲ, ಆರಾಮಾಗಿ ನಿದ್ದೆಗಣ್ಣಲ್ಲಿ ಎದ್ದು ಬಂದಂಗಿದೆ.
ಇಲ್ಲ, ಮಗ್ಗ ಬಿಡೋದು ನಾವು.
ಮಗ ಬಿಡೋದು ಕೆಲ್ಸ ಫುಲ್ ಫುಲ್ ಡೇ ಕೆಲಸ ಮಾಡ್ತೀರಾ? ಹೇಗಿದೆ ಕೆಲ್ಸ ಎಲ್ಲ?
ಕೆಲಸ ಚೆನ್ನಾಗಿದೆ, ಅದರಲ್ಲೇ ಡಿಮ್ಯಾಂಡ್ಗಳಿಲ್ಲ, ಬಟ್ಟೆ ಹೋಗ್ತಾ ಇಲ್ಲ, ಮಗ್ಗದ ಸಮಸ್ಯೆ ತುಂಬ ಇದೆ.
ಹ್ಮ್
ಕೇಳೋರು ಬಟ್ಟೆ ಬಟ್ಟೆ ಯಾರೂ ತಗೊಳ್ತಾ ಇಲ್ಲ, ರೇಟ್ಗಳು ಕಮ್ಮಿ.
ಏನೇನ್ ಸಮಸ್ಯೆ ಇದೆ? ಹ್ಮ್
ನಾವು ಏನೋ ಮಾಡಬೇಕಲ್ಲ, ಹೊಟ್ಟೆ ಪಾಡಿಗೆ ಮಾಡ್ತಾ ಇದ್ದೀವಿ.
ನೀವು ಸೀರೆ ಮಾರಕ್ಕೆ ರೇಟ್ಗಳು ಕಮ್ಮಿ ಆಗಿದಾವೆ, ನೀವೇನಾದ್ರೂ ತಗೊಳಕ್ ಹೋದ್ರೆ ರೇಟ್ಗಳು ಕಮ್ಮಿ ಇದಾವ?
ಜಾಸ್ತಿ ಇದೆಯವಲ್ಲ, ಇನ್ನೇನು ಎಲ್ಲಿ ಕೊಡ್ತಾರೆ?
ಜಾಸ್ತಿ ಇದಾವ? ಹಾಗಿದ್ರೆ ನೀವು ಸೀರೆ ರೇಟ್ ಜಾಸ್ತಿ ಮಾಡ್ಬೋದಲ್ಲ?
ಮಾಡಿದ್ರೆ ಅವ್ರು ಈಸ್ಕೋಬೇಕಲ್ಲ, ಬೇರೆಯವರಲ್ಲ.
ತಗೊಳಲ್ಲ.
ಅವ್ರು ಎಷ್ಟು ಕೂಲಿ ಕೊಡ್ತಾರೆ ಅಷ್ಟು ಕೂಲಿ ನಾವು ಮಾಡಿಕೊಡ್ಬೇಕಷ್ಟೆ.
ಹ್ಮ್
ಮೀಟ್ರಿಗೆ ಇಷ್ಟು ಅಂತ ಕೊಡ್ತಾರೆ, ಮೀಟ್ರಿಗೆ ತಗೊಳ್ತೀವಿ ಅಷ್ಟೇ ನಾವು.
ಓಕೆ, ಸದ್ಯಕ್ಕೆ ನಿಮಗೆ ದುಡ್ಡು ಬರೋದಕ್ಕೂ ನೀವು ಜೀವನ ನಡ್ಸೋದಕ್ಕೂ ಸಮ ಆಗಿದೆ.
ಸಮ
ಹಾಗಿದ್ರೆ ಫ್ರೀ ಬಸ್ಸಲ್ಲಿ ಎಲ್ಲೆಲ್ಲ ಓಡಾಡಿದ್ರಿ?
ಫ್ರೀ ಬಸ್ಸಲ್ಲಿ ಎಲ್ಲೂ ಹೋಗಿಲ್ಲ ಮೇಡಮ್ ನಾವು.
ಯಾಕೆ?
ಮನೆಯಲ್ಲೇ ಸರೋತೈತೆ ಮಾಡೋದು ಕೆಲಸ.
ಬಸ್ ಇದೆಯಾ ನಿಮ್ಮ ಊರಿಗೆ?
ಫ್ರೀ ಬಸ್ಸ ನಮ್ಮೂರ್ಗೆ ಬಸ್ಸೇ ಇಲ್ಲಲ್ಲ.
ಮತ್ತೆ ಎಲ್ಲಿಂದ ಹೋಗ್ತೀರಾ?
ಇಲ್ಲಿ ದೊಮ್ಮಸಂದ್ರಕ್ಕೆ ಹೋಗಿ, ಇಲ್ಲಾಂದರೆ ಬಸವನಗುಡಿ ಅಲ್ಲಿಗೆ ಹೋಗಿ.
ದೊಮ್ಮಸಂದ್ರಕ್ಕೆ ಹೋಗಿ ರೀಚ್ ಆಗ್ಬೇಕಂದ್ರೆ ಹೇಗ್ ಹೋಗ್ತೀರಾ?
ಹೇಗೆ ಹೋಗ್ತೀರ ಅಂದರೆ ನೋಡಿ, ಮಕ್ಕಳವರೆಲ್ಲ ಗಾಡಿಗಳವೆ, ಗಾಡಿಯಲ್ಲಿ ಹೋಗಿ ಹೋಗ್ತೇವೆ.
ಅಕಸ್ಮಾತ್ ಮಕ್ಕಳು ಸ್ಕೂಲ್ಗೆ ಹೋಗಿದ್ರು ನಡ್ಕೊಂಡು ಹೋಗ್ತೀರಾ?
ನಡ್ಕೊಂಡು ಹೋಗ್ತೀವಿ.
ಎಮರ್ಜೆನ್ಸಿ ಬಂದ್ರೆ
ಎಮರ್ಜೆನ್ಸಿ ಬಂದರೆ ಯಾರಾದರೂ ಬೇಳಾಡೋದು, ಕಾರ್ ಹೋಗಿ ಆಯಿತು, ಇನ್ನು ಅಷ್ಟೇ.
ಬೇರೆಯವ್ರ ಕಾಲ್ ಹಿಡಿಬೇಕಂತ ಆಯ್ತು.
ಇನ್ನು ಅವ್ರು ಬಂದರೆ ಬರೆದ್ರೆ, ಇಲ್ಲ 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 ಸಾಯಬೇಕಷ್ಟೆ.
ಓಕೆ, ಈಗ ಚಿನ್ನದ ರೇಟ್ ಜಾಸ್ತಿ ಆಗಿದೆ, ತಗೋಬೇಕಂತ ಏನಾದ್ರು ಪ್ಲಾನ್ ಮಾಡಿದ್ರೆ ಹೇಗೆ?
ಹ್ಞೂ ಆಯ್ತಮ್ಮ. ಇಲ್ಲಮ್ಮ, ನಾವು ತಗೊಳ್ಳೋ ಸ್ಥಿತಿಯಲ್ಲಿಲ್ಲ.
ಹೇಗೆ ಹೆಣ್ಮಕ್ಳಿಗೆಲ್ಲ ಕೊಡ್ಸ್ಬೇಕಲ್ಲ.
ಹೆಣ್ಮಕ್ಳು ಕೊಡಿಸ್ಬೇಕಂದ್ರೆ ಬಜೆಟ್ ಇರಬೇಕಲ್ಲ.
ಚಿನ್ನದ ರೇಟ್ ಎಷ್ಟಾದ್ರೆ ಏನು, ಹೆಣ್ಮಕ್ಳಿಗೆ ಚಿನ್ನ ಅಂದ್ರೆ ಇಷ್ಟ. ಸೊ that ಅದು ಬಜೆಟ್ ಖಂಡಿತವಾಗ್ಲೂ ಹೆಣ್ಮಕ್ಳು ದುಡ್ಡನ್ನ ಜೀರಿಗೆ ಡಬ್ಬೆಯಲ್ಲಿ, ಸಾಸಿವೆ ಡಬ್ಬಲ್ಲಿ ಪಕ್ಕ ಇಟ್ಟೇ ಇಟ್ಟಿರ್ತಾರೆ. ಸೊ ನೀವು ಯಾವ್ಯಾವ ಡಬ್ಬದಲ್ಲಿ ಇಟ್ಟಿದ್ರೆ?
ನಾವೆಲ್ಲ ಆ ಥರ ಯಾವ ಡಬ್ಬದಲ್ಲಿ ಇಕ್ಕಿಲ್ಲ ಮೇಡಮ್.
ಯಜಮಾನ್ರು ನೋಡ್ತಿದ್ರೆ ಅವ್ರೇನ್ ಅನ್ಕೊಳ್ಳಲ್ಲ ಹೇಳಿ.
ಇಲ್ಲ, ಯಾವ ಡಬ್ಬದಲ್ಲೂ ಇಕ್ಕಿಲ್ಲ. ನಾವು ಮಾಡೋದು ಮನೆ ತಾನೇ, ಮನೆ ಕಟ್ಟಿದ್ವಿ, ಸಾಲಗಳು ಮಾಡಿ ಸಾಲಗಳು ತೀರ್ಸೋದೇ ದೊಡ್ಡ ಇದಾಗೋಗೈತೆ. ಅದರಿಂದ ನಾವು ಯಾವ ಡಬ್ಬದಲ್ಲಿ ಇಕ್ಕಿಲ್ಲ. ಇಲ್ಲಿ ಬರೋದು ಅಲ್ಲಿ ಸರೋತೈತೆ ಬಡ್ಡಿ.
ಎರಡ್ ಸಾವಿರ ರೂಪಾಯಿ ಬರ್ತಿದ್ಯಾ? ಎರಡ್ ಸಾವಿರ ರೂಪಾಯಿ ಕೊಡ್ತಿದ್ದೀರಲ್ಲ, ಅದನ್ನೇ ಇಡಿ.
ಅದನ್ನು ಏನಕ್ಕೋ ಒಂದು ಬೇಳೆ ಬಳಸ್ಬೇಕಲ್ಲ ಮೇಡಮ್.
ಈಗ ಎಲ್ಲದ್ರ ರೇಟ್ ಜಾಸ್ತಿ ಮಾಡಿದ್ದಾರೆ ಗೊತ್ತಾ? ಹಾಲಿನ ರೇಟ್ ಜಾಸ್ತಿ ಆಗಿದೆ, ಗ್ಯಾಸ್ ರೇಟ್ ಜಾಸ್ತಿ ಆಗಿದೆ.
ಎಲ್ಲ ರೇಟ್ ಜಾಸ್ತಿನೇ, ಇನ್ನೇನು ಮಾಡ್ತೀರ? ಅವ್ರು ಹೇಳಿದ್ದು ನಾವು ಕೊಡಬೇಕಷ್ಟೆ.
ಅವ್ರು ಹೇಳಿದಿನ ನೀವು ಕೊಡ್ತಿದ್ದೀರಾ?
ಹ್ಞೂ.
ಅವ್ರು ಹೇಳ್ತಾರೆ ಇನ್ನೊಂದು ಇನ್ನೊಂದು ಕೊಡ್ತೀರಾ, ಇನ್ನೊಂದಕ್ಕೆ ಜಾಸ್ತಿ ಮಾಡ್ತಾರೆ.
ಇವಾಗ ಬೇಡ ಅಂದರೆ ಅವರು ಕಮ್ಮಿ ಕೊಡಬೇಕಲ್ಲ ನಮಗೆ.
ಹ್ಮ್ ಎರಡ್
ನಿಮ್ಗೆ ಬೇಕಾದರೆ ತಗೊಳ್ರಿ, ಇಲ್ಲಾಂದರೆ ಮನೆಗೆ ಹೋಗ್ರಿ ಅಂತಾರೆ ಅಂಗಡಿಗೆ ಹೋದರೆ.
ಹ್ಮ್ ಅದಕ್ಕೆ ಕೊಟ್ಟು ತಗೊಂಡ್ಬರ್ತೀರಾ?
ಇನ್ನೇನು ಮಾಡ್ತೀಯ?
ಯಜಮಾನ್ರೆ ನಮಸ್ತೆ, ನಿಮ್ಮ ಹೆಸರು?
ಯಾರಮ್ಮ? ಕೃಷ್ಣಪ್ಪ.
ಎಷ್ಟು ವರ್ಷ ತಮ್ಗೆ?
ನಮಗೆ ಎಂಬತ್ತಾಗಿದೆ.
ಎಂಬತ್ತು ವಯಸ್ಸಾಗಿದೆ. ಆರಾಮಾಗಿದ್ದೀರಾ?
ಎಲ್ಲ
ಹೇಗಿದೆ ಜೀವನ ಸದ್ಯಕ್ಕೆ?
ಏನು ಪರವಾಗಿಲ್ಲ. ಹ್ಞೂ,
ಮೊದ್ಲು ಹೆಂಗಿತ್ತು ನೀವಿದ್ದಾಗ?
ಆವಾಗ ಚೆನ್ನಾಗಿತ್ತು, ಇವಾಗ ಆಗಿದೆ.
ಇವಾಗ ಚೆನ್ನಾಗಿಲ್ಲ. ಯಾಕೆ ಚೆನ್ನಾಗಿಲ್ಲ ಇವಾಗ?
ಸುಮಾರು ಇದೆ, ಶುಗರು, ಬಿ ಪಿ.
ಹ್ಮ್ ಹ್ಮ್ ಎಲ್ಲ ಇದೆ, ಆದ್ರೂ ಗಟ್ಟಿಮುಟ್ಟಾಗಿ ಆರಾಮಾಗಿದ್ದೀರಾ?
ಹ್ಞೂ ಹ್ಞೂ.
ನಾವು ಕೊಮ್ಮಸಂದ್ರಗೆ ಕಾಲಿಟ್ವಿ, ಇಲ್ಲಿರುವಂತಹ ಜನರನ್ನ ಮಾತಾಡ್ಸ್ತಾ ಹೋದ್ವಿ. ಅವರ ಸಮಸ್ಯೆಗಳು ಸಾಕಷ್ಟಿವೆ. ಮೊದಲನೇದಾಗಿ ರಸ್ತೆ ಸಮಸ್ಯೆ. ಇಲ್ಲಿಂದ ಬೇರೆ ಕಡೆಗೆ ಹೋಗ್ಬೇಕು, ಆನೆಕಲ್ಗೆ ಹೋಗ್ಬೇಕು ಅಂತಂದ್ರೆ ರಸ್ತೆ ಸರಿ ಇಲ್ಲ ಒಂದೇದು. ಇನ್ನೊಂದು ಈ ಊರಿಗೆ ಬಸ್ಸೇ ಇಲ್ಲ ಅನ್ನುವಂತಹದ್ದು. ಇಲ್ಲಿಂದ ಅವರು ಏನಿಲ್ಲ ಅಂದ್ರೂ ನಾಲ್ಕು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು. ಅಲ್ಲಿ ಹೋದ್ರು ಸಹ ಸುಮಾರು ಒಂದೂವರೆ ಗಂಟೆ ಕಾಯ್ದ್ರೆ ಒಂದು ಬಸ್ ಬರುತ್ತೆ ಅನ್ನುವಂತಹದ್ದು. ಮಕ್ಕಳಿಗೆ ಪರೀಕ್ಷೆ ಇರುತ್ತೆ, ಆ, ಆಸ್ಪತ್ರೆಗೆ ಹೋಗೋದಿರುತ್ತೆ, ಈ ಎಲ್ಲಾ ಸಮಸ್ಯೆಗೂ ಸಹ ಬಸ್ ಇಲ್ಲದೆ ಇರುವಂತಹದ್ದು ಒಂದು ಕಡೆಗೆ. ಇನ್ನೊಂದು ಕಡೆಗೆ ಕರೆಂಟ್ ಸರಿಯಾಗಿದೆ, ಆದ್ರೆ ನೀರು ಒಂದಷ್ಟು ಸಮಸ್ಯೆ, ನೀರಿನ ಸಮಸ್ಯೆ ಇರುವಂತಹದ್ದು. ಅದರ ಜೊತೆಗೆ ಬೆಲೆ ಏರಿಕೆ ಅನ್ನುವಂತಹ ಸಮಸ್ಯೆ ಈ ಎಲ್ಲದಕ್ಕಿಂತ ಹೆಚ್ಚಾಗಿ ಕಾಡ್ತಾ ಇರುವಂತಹದ್ದು ಅಂತ ಹೇಳಿ ಇಲ್ಲಿರುವಂತಹ ಸ್ಥಳೀಯರು ಮಾತನಾಡಿರುವಂತಹದ್ದು. ಇಲ್ಲಿ ಮನೆಗಳು ಕಡಿಮೆ ಇರ್ಬೋದು, ಜನರು ಕಡಿಮೆ ಇರ್ಬೋದು, ಆದ್ರೆ ಸೌಕರ್ಯವಾದ್ರೂ ಅದಕ್ಕೆ ತಕ್ಕಂತೆ ಸಿಗ್ಬೇಕು ಅನ್ನುವಂಥದ್ದು ನಮ್ಮ ಆಶಯವಾಗಿರುವಂತಹದ್ದು. ಇದೇ ರೀತಿಯಾಗಿ ಇನ್ನೊಂದು ಎಪಿಸೋಡ್ ಅಲ್ಲಿ ಮತ್ತೊಂದು ಆ ಏರಿಯಾದಲ್ಲಿ, ಮತ್ತೊಂದು ಹಳ್ಳಿಯಲ್ಲಿ, ಮತ್ತೊಂದು ಗ್ರಾಮದಲ್ಲಿ, ಮತ್ತೊಂದು ನಗರದಲ್ಲಿ ನಾನು ಸಿಗ್ತಾ ಹೋಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.